ಸಂಯುಕ್ತ ಆಶ್ರಯದಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಮಾತೃಶ್ರೀ ಸುಜಾತ ತಾಯಿ ಅಂಗಡಿಯವರಲ್ಲಿ ಹಾಗೂ ಕದಳಿ ವೇದಿಕೆ ಎಲ್ಲ ಪದಾಧಿಕಾರಿಗಳಲ್ಲಿ ಮತ್ತು ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ನಮ್ಮ ಮಹಾಬಲೇಶಣ್ಣವರಲ್ಲಿ ಹಾಗೂ ಇಲ್ಲಿ ನೆರೆದ ಎಲ್ಲ ಅಕ್ಕನ ಬಳಗದ ಪೂಜ್ಯ ತಾಯಂದಿರಲ್ಲಿ ಮತ್ತೆ ಶರಣು ಶರಣಾರ್ಥಿಗಳು. ಇದೊಂದೇನು ನವರಾತ್ರಿ ದಿವಸ ತಾವೇನು ಕಾರ್ಯಕ್ರಮ ಮಾಡಕತ್ತೀರಿ, ಇದೊಂದು ರಿಪ್ಲೇಸ್ಮೆಂಟ್ ಕಾರ್ಯಕ್ರಮ ಇದು. ಅಂದ್ರೆ ನವರಾತ್ರಿ ದಿವಸ ಯಾರು ಏನೇನು ಮಾಡ್ತಿರ್ತಾರ, ಖಾಲಿ ಬಿಟ್ರೆ ಮತ್ತು ಇವರು ಅದನ್ನು ಮಾಡಿಗಿಡಾರ ಅನ್ನೋದಕ್ಕೆ ಒಂದು ಹೊಸದೊಂದು ಯೋಜನೆ ಇದು. ಇದು ಒಳ್ಳೆ ಯೋಜನೆ ರೀ ಅವರು. ಇದನ್ನ ಲಿಂಗ್ಸರೋಗ ಮಾಡಕತ್ತಾರ ಅವ್ರು ಹಿಂಗಾರಿ. ಅದಕ್ಕೆ ಒಂದು ಹೊಸ ಯೋಜನೆ ಇದು, ಚಲೋ ಐತಿ. ಅದನ್ನು ದಿನ ಒಬ್ಬೊಬ್ಬರ ಮನ್ಯಾಗ ಒಬ್ಬ ಶರಣರ ಚಿಂತ ಶರಣರ ಜೀವನ ಚರಿತ್ರೆ ಮತ್ತು ಅವರ ಒಂದು ವಚನಗಳ ಚಿಂತನೆಯನ್ನು ಮಾಡಿರಿ, ಅದು ಭಾಳ ಚಲೋ ಐತಿ ಅಂತ ಹೇಳಿ. ಮತ್ತು ನಿತ್ಯದಲ್ಲಿ ಲಿಂಗ ಯೋಗ ಮಾಡಿರಿ, ನಿತ್ಯದಲ್ಲಿ ಬಸವಣ್ಣವರ ಐದು ವಚನ ಓದ್ರಿ. ಮತ್ತು ಶುಕ್ರವಾರಕ್ಕೆ ಏನು ತಾವು ಕಾರ್ಯಕ್ರಮ ಮಾಡ್ತೀರಿ ಅದನ್ನು ಸುಮಾರು ಮಾಡಿರಿ. ಕದಳಿ ವೇದಿಕೆ ತಾಯರು ವಚನ ವಾಹಿನಿ ಮಾಡ್ತಾರೆ. ದಯವಿಟ್ಟು ಎಲ್ಲ ಏನಂದ್ರೆ ಒಂದೊಂದು ಎಲ್ಲಿ ಸಂದ್ ಸಂದ್ ಬಿಡ್ಲಾರ್ದಂಗೆ ಈ ಕಾರ್ಯಕ್ರಮ ನಡಿಬೇಕು. ಎಲ್ಲ ಕಡೆನೂ ಅವರೊಬ್ಬರು ಇವರೊಬ್ಬರು ಹಿಂಗೆ ಮಾಡ್ಕೊತ ಹೋದ್ವಿ ಅಂದ್ರೆ ಎಲ್ಲ ಕಡೆನೂ ಬಸವಣ್ಣವ್ರ ಪ್ರಸಾದ ಮುಟ್ಕೊಂತ ಹೋಗತಿ. ಅದಕ್ಕೆ ಕಾರ್ಯಕ್ರಮನ ಸರಿಯಾಗಿ ಮಾಡಿರಿ. ತಮ್ಮ ವಿಜಯ ಮಹಾಂಶಗಳ ಅನುಗ್ರಹ ಸದಾಕಾಲ ಇರಲಿ ಅಂತ ಹಾರೈಸಿ ಮಾತು ಮುಗಿಸ್ತೀನಿ. ಶರಣ ನಾ ಬರ್ಲಿ ಅವರ.
ಕೂಡ್ರಿ ಕೂಡ್ರಿ.
ಎನ್ನ ಹೃದಯದಲ್ಲಿ ನಿಮ್ಮ ಚರಣಕಮಲ ದುಂಡಿಗೆಯ ನೊತ್ತಯ್ಯ, ವದನದಲ್ಲಿ ಷಡಕ್ಷರಿಯ ಬರೆಯಯ್ಯ ಕೂಡಲ ಸಂಗಮ ದೇವ. ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನ ಮನದಲ್ಲಿ ನೆನೆದು, ವೀರ ವಿರಾಗಿಣಿ ಅಕ್ಕ ಮಹಾದೇವಿಯನ್ನ ನೆನೆದು, ಪರಮದಾಸೋಹಿ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರರನ್ನು, ಮಹಾಂತ ಜೋಳಿಗೆಯ ಶಿವಶಿಲ್ಪಿಗಳು ಆದ ಪರಮ ಪೂಜ್ಯ ಡಾಕ್ಟರ್ ಮಹಾಂತಪ್ಪಗಳ ದಿವ್ಯಚೇತನಕ್ಕೆ ಶರಣೆಂದು, ಮಾತೃ ಹೃದಯಗಳಾದ ಪರಮ ಪೂಜ್ಯ ಶ್ರೀ ಮಹಾಂತಪ್ಪಗಳ ಶ್ರೀಚರಣಗಳಿಗೆ ವಂದಿಸಿ, ಇಲ್ಲಿ ನೆರೆದಿರುವ ಎಲ್ಲ ಶರಣೆ ತಾಯಂದಿರಿಗೆ ಶರಣು ಶರಣಾರ್ಥಿಗಳು. ಇವತ್ತ ನಮ್ಮ ಮನೆಯೊಳಗ ಕಲ್ಯಾಣ ಕ್ರಾಂತಿಯ ಒಂದು ಶರಣೋತ್ಸವ, ಏನು ವಿಜಯೋತ್ಸವ ಅಂತ ಏನು ಹೇಳ್ತಾರ ಅಂದ್ರೆ, ಕಲ್ಯಾಣ ಕ್ರಾಂತಿಯಾದ ದಿನ ವಿಜಯದಶಮಿ. ಅದಕ್ಕೂ ಮುನ್ನ ನಾವು ಈಗ ಒಂಬತ್ತು ದಿವಸ ಒಂಬತ್ತು ಶರಣೆಯರ ಅಂದ್ರೆ ಬಸವಾದಿ ಶಿವಶರಣೆಯರ ಒಂದು ಶರಣೋತ್ಸವ ಅಂತ ಹೇಳಿ ಹೊಸದಾಗಿ ಒಂದು ಅವರಿಗೆ ವಚನ ಉಡಿ ಅಂತ ಹೇಳಿ ಒಂದು ಕಾರ್ಯಕ್ರಮ ಆ ವನ್ನ ನಾವು ಇವತ್ತ ಪೂಜ್ಯರ ಒಂದು ಆಶೀರ್ವಾದದೊಂದಿಗೆ ನಾವು ಇವತ್ತು ನೆರವೇರಿಸಲಿದ್ದೇವೆ, ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ. ಅದಕ್ಕೆ ತಾವೆಲ್ಲ ನಮ್ಮ ಮನೆಗೆ ಆಗಮಿಸಿದ್ದಕ್ಕೆ ತಮ್ಮೆಲ್ಲ ಶರಣೆಯರಿಗೆ
ನೇತ್ರಾ ಆಂಟಿ, ನೀವು ಆ ಕಡೆ ಕೂಡೋದು ಬೆಟ್ರ್.
ಮತ್ತೊಮ್ಮೆ ನಾನು.
ಒಂದು ಪರಿವಾರದ ಪರವಾಗಿ ತಮ್ಮೆಲ್ಲರಿಗೆ ಸ್ವಾಗತವನ್ನು ಬಯಸುತ್ತಾ ಇವತ್ತ ಈ ಒಂದು ವಚನ ಉಡಿ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ.
ಹಾಂ ರೀ, ನೀವು ಮ್ಯಾಗ
ಈ ಒಂದು ವಚನ ಉಡಿ ಕಾರ್ಯಕ್ರಮದ ಪ್ರಾರಂಭಕ್ಕೂ ಮುನ್ನ ಒಂದು ವಚನ ಪ್ರಾರ್ಥನೆ, ಯೋಗಾಂಗ ತ್ರಿವಿಧಿ ಯೋಗಾಂಗ ತ್ರಿವಿಧಿ ಪಠಣೆ.
ಒಂಚೂರು ಸೈಡ್ ಆಗಿ
ಎಲ್ಲರೂ ಯೋಗಾಂಗ ತ್ರಿವಿಧಿಯ ಒಂದು ಪಠಣೆಯನ್ನು ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ತಾರೆ. ಅದಕ್ಕೂ ಕಡಿಮೆ ಇಲ್ಲ. ಬಸವಾದಿ ಶರಣರು ಏನ್ ಮಾಡಿದ್ರು, ತಮ್ಮ ಅನುಭವಗಳನ್ನ ಅವರು ವ್ಯಕ್ತಪಡಿಸಿದ್ರು.
ಇಲ್ಲ, ನೀವು ಮಾತಾಡ್ರಿ.
ಅಂದ್ರೆ ನೀವು ಯಾವಾಗಾದ್ರೂ ನಮಗ್ ಮನಸ್ಸಿಗೆ ಏನೋ ಒಂದು ಖುಷಿ ಆಗ್ಲಿ ದುಃಖ ಆಗ್ಲಿ ಏನೇ ಇದ್ರೂನು ವಚನಗಳನ್ನು ಓದಿದ್ರೆ ಮನಸ್ಸಿಗೆ ಸಮಾಧಾನ ಆಗ್ತೈತಿ, ನಮಗ ಒಂದು ಹೊಸ ಬೆಳಕು ಸಿಗ್ತೈತಿ ವಚನಗಳಿಂದ.
ಮತ್ತೇನು ಉಡಿ ತುಂಬೋದು ನೀವಷ್ಟು ಮಾತಾಡ್ರಿ.
ಅಂತಹ ಒಂದು ಸಂಪತ್ತನ್ನ ನಾವು ನಮಗ್ ಭಾಳ ಆದ್ರ ಬಸವಣ್ಣವ್ರು ಗೊತ್ತ ಗೊತ್ತದರ, ಅಲ್ಲಂ ಪ್ರಭುಗಳು ಹೇಳ್ತೀವಿ, ಸಿದ್ದರಾಮೇಶ್ವರರು ಹೇಳ್ತೀವಿ, ಚನ್ನ ಬಸವಣ್ಣವ್ರ ಬಗ್ಗೆ ಹೇಳ್ತೀವಿ, ಅಕ್ಕನಾಗಮ್ಮನ ಬಗ್ಗೆ ಮಾತಾಡ್ತೀವಿ, ಅಕ್ಕಮಹಾದೇವಿ ಬಗ್ಗೆ.
ಉಡಿ ತುಂಬೋದು.
ಆದ್ರೆ ಇನ್ನೂ ಅನೇಕ ಶರಣೆಯರದಾರ. ಅಂದ್ರೆ ಸತ್ಯಕ್ಕ, ನಿತ್ಯ ನಿರ್ಮಲೆ ಸತ್ಯಕ್ಕ ಅವರು ಶಿವಶರಣರ ಅಂಗಳದ ಒಂದು ಕಸವನ್ನು ಗುಡಿಸುವ ಕಾಯಕ ಮಾಡ್ತಿದ್ರು, ಧೂಪದ ಗುಗ್ಗವ್ವೆ ಅಂತ ಹೇಳಿ ಧೂಪ ಹಾಕು ಕಾಯಕ ಮಾಡ್ತಿದ್ರು. ಹಿಂಗ ಪ್ರತಿಯೊಬ್ರು ಆ ಶರಣೆ ರೇಖಮ್ಮ ಅಂತ ಹೇಳಿ ಅವರು ಹೂವನ್ನ ಎಲ್ಲಾ ಪತ್ರಿಗಳನ್ನ ಎಲ್ಲಾ ಶಿವಶರಣರ ಮನೆಗೆ ಹಂಚ್ತಿದ್ರು. ಹಿಂಗ ಪ್ರತಿಯೊಂದು ಶರಣೆಯರು ಇನ್ನೂ ಬಹಳ ಜನ ಶರಣೆಯರು ಎಲೆ ಮರೆ ಕಾಯಂತೆ ಅವ್ರು ಅದಾರ. ಅವ್ರನ್ನೆಲ್ಲಾ ನಾವು ಒಂಬತ್ತು ದಿನ ಈಗ ನಾ ಹೆಂಗ ಒಂದು ಶಕ್ತಿಯಾಗಿ ಒಂದು ಈ ಹೆಣ್ಣಂದ್ರ ಮಮತೆ, ಒಂದು ತಾಯಿ, ಮಗಳು, ಹೆಂಗ ನಾವು ಸೊಸಿ ಹಿಂಗ ಅಂತೀವಲ್ಲ, ಹಂಗ ಎಲ್ಲಾ ಶರಣರು ಅವ್ರವ್ರ ಪಾತ್ರವನ್ನ ಅವರು ಆವಾಗನ ಬಸವಾದಿ ಶರಣರು ಏನು ಇದ್ರಲ್ಲ ಕಲ್ಯಾಣ ಕ್ರಾಂತಿ ಆಗೋ ಹೊತ್ನ್ಯಾಗ ಅಕ್ಕನಾಗಾಂಬಿಕೆ ಅವ್ರು ಮೊದಲು ಮುಂದೆ ಹೋಗ್ತಾರೆ.
ಈಗ ನಾಳೆಗ್ ಮಾತಾಡೋದು ಈಗ ನಾಳೆಗ್ ಯಾವ ಸಂಘ ಅನ್ನೋದು ಈಗ ಅನೌನ್ಸ್ ಮಾಡ್ಬೇಕು ಲಾಸ್ಟ್.
ಅವ್ರು ಬಸವಣ್ಣವ್ರಿಗೆ ವಿಚಾರವನ್ನ ವಿಚಾರ ಕ್ರಾಂತಿಗೆ ಕಾರಣರಾದವ್ರೇ ಅಕ್ಕನಾಗಮ್ಮನವ್ರು. ಅಕ್ಕನಿಗೆ ಯಾಕೆ ಜನಿವಾರ ಇಲ್ಲ ಅಂತ ಪ್ರಶ್ನೆ ಹಾಕಿದ್ದಕ್ಕನ ಅವರು ಸ್ತ್ರೀ ಕುಲದ ಒಂದು ನಮ್ಮ ಸ್ವಾತಂತ್ರ್ಯಕ್ಕೆ ಬಸವಣ್ಣವರು ಯೋಚನೆ ಮಾಡ್ತಾರ, ಸ್ತ್ರೀ ಸ್ತ್ರೀಗೆ ಒಂದು ಸಮಾನವಾದ ಅವಕಾಶವನ್ನು ಕಲ್ಪಿಸಿಕೊಡ್ತಾರೆ. ಅಂತಹ ಎಲ್ಲಾ ವ್ಯಕ್ತಿತ್ವಗಳು ಮುಂದೆ ಬರ್ತಾವು. ದಾಸೋಹಕ್ಕ ನೀಲಾಂಬಿಕೆ ಅವ್ರು ಬರ್ತಾರ, ಮುಂದೆ ಗಂಗಾಂಬಿಕೆ ಅವ್ರು ಬರ್ತಾರ. ಆಮೇಲೆ ಅವರು ಆ ಬಸವಣ್ಣವ್ರಿಗೆ ಹೆಂಗಂದ್ರ ಮಂತ್ರಿ ಬಸವಣ್ಣವ್ರಿಗೆ ಅವರ ಒಂದ್ ಸಲಹೆ ಕೊಡ್ತಿದ್ರಂತ, ಅವ್ರು ವಿಚಾರ ಪತ್ನಿ ಪತ್ನಿ ಅಂತ ಅನ್ಸ್ಕೊಂಡಿದ್ರು. ಅದಕ್ಕ ಆ ಎಲ್ಲಾ ಶರಣೆಯರ ಬಗ್ಗೆ ತಿಳ್ಕೊಳ್ಳುಮ, ಎಷ್ಟಿಲ್ಲ ಎಷ್ಟು ನಾವು ಹಿಂಗಿದ್ರಲ್ಲಪ್ಪ ನಮ್ ಕಲ್ಯಾಣದ ಆವಾಗ ಆಗಿನ ಕಾಲಕ್ಕನ ಶರಣರು ಹಿಂಗಿದ್ರು ಅನ್ನೋದನ್ನ ಎಲ್ಲಾರ್ಗೂ ಒಂದ್ ತಿಳಿಸಿ ಪಡಿಸೋದಕ್ಕನ ನಾವು ಎಲ್ಲಾ ಮಾತಾಡ್ಕೊಂಡು ಆ ಮೊದ್ಲ ಮೊನ್ನೆ ಬಸವ ಕ ಇದಕ್ಕ ಬಾಗೇವಾಡಿಗೆ ಹೋದಾಗನು ಹೇಳಿದ್ರು ನಮ್ಗೆ, ಹಿಂಗ್ ಯಾಕೆ ಮಾಡಬಾರ್ದು ಒಂದು ಕಾರ್ಯಕ್ರಮ, ಒಂಬತ್ತು ದಿವಸ ನಾವೆಲ್ಲಾ ಹಿಂಗ ದೇವಿಯ ಒಂದು ಅವತಾರಗಳನ್ನ ಹೆಂಗಿರ್ತಾವ ಹಂಗ ನಮ್ಮ ಶರಣೆಯರು ಎಲ್ಲಾ ಎಲ್ಲಾದ್ರೊಳಗುನು ಎಲ್ಲಾ ರಂಗದೊಳಗೂ ಅದಾರ, ಅವ್ರ ಬಗ್ಗೆ ಯಾಕೆ ಪರಿಚಯ ಮಾಡ್ಕೋಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಒಂಬತ್ತು ಜನ ನಾವು ಶರಣೆಯರನ್ನ ಆರಿಸ್ಕೊಂಡಿದ್ದೀವಿ. ಮೊದಲನೇದು ಈಗ ಅಕ್ಕ ಮಹಾದೇವಿ ಬಗ್ಗೆ ಅಕ್ಕ ಎಷ್ಟು ಚಂದ ಎಲ್ಲ ಅವರು ಹೇಳಿದ್ರು. ಆ ತದನಂತರದಲ್ಲಿ ಅಕ್ಕನಾಗಮ್ಮನವ್ರ ಬಗ್ಗೆ, ನೀಲಾಂಬಿಕೆ ಅವ್ರ ಬಗ್ಗೆ, ಶರಣೆ ಸತ್ಯಕ್ಕ ಅವ್ರ ಬಗ್ಗೆ, ಧೂಪದ ಗುಗ್ಗವ್ವೆ ಅವ್ರ ಬಗ್ಗೆ ಹಿಂಗೆ ನಾವು ಒಂಬತ್ತು ಜನ ಶರಣೆಯರ್ದು ಹಾಕೊಂಡಿವಿ. ಪ್ರತಿ ಒಂದು ನಾಳೆ ನಾಡ್ದ ಒಂಬತ್ತು ದಿವ್ಸ ಹಿಂಗ ನಿರಂತರ ನಡಿತೈತಿ. ಆ ಎಲ್ಲಾ ಕಾರ್ಯಕ್ರಮಕ್ಕೂ ತಾವು ಬರಬೇಕು. ಆ ಏನ್ ನಮ್ಮ ಶರಣೆಯರು ಏನ್ ಅವ್ರು ಹೇಳಿ ಹೋಗಿದ್ದಾರ, ಒಂದ ಒಂದ್ ವಚನ ಸಿಕ್ಕವ್ರು, ಭಾಳ ಸಿಕ್ಕಿಲ್ಲ. ಒಬ್ಬೊಬ್ರು ಒಂದೊಂದ ವಚನ ಅದಾವ, ಒಂದೊಂದ ವಚನ ಇದ್ರು ಅದ್ರ ಮೇಲೆ ಪಿ ಎಚ್ ಡಿ ಮಾಡಾಕತ್ತಾರ. ಆಯ್ದಕ್ಕಿ ಲಕ್ಕಮ್ಮ ಆಗಿರ್ಬೋದು, ಹಡಪದ ಲಿಂಗಮ್ಮನವರಾಗಿರ್ಬೋದು. ಹಡಪದ ಲಿಂಗಮ್ಮನವರು ಆ ಲಿಂಗಾಂಗ ಯೋಗ ಸಾಮರಸ್ಯದೊಳಗೆ ಅವ್ರು ಭಾಳ ನಿಪುಣರಿದ್ರಂತ. ಹಂಗ ಅವ್ರು ಮೌಲ್ಯಯುತಾದ ವಚನಗಳದಾವ, ಅವನ್ನೆಲ್ಲ ತಿಳ್ಕೊಳ್ಳೋಮ ಅಂತ ಹೇಳ್ಕೊತ ನಾನು ಇವತ್ತು ವಚನ ಉಡಿ ಕಾರ್ಯಕ್ರಮದ ಈ ಒಂದು ವೇದಿಕೆಯಲ್ಲಿ ಶರಣೆ ಅಕ್ಕನ ಅಕ್ಕ ಮಹಾದೇವಿಯರ ಕುರಿತಾಗಿ ಬಹಳ ಸೊಗಸಾಗಿ ಅಕ್ಕ ಅವರು ಮಾತಾಡಿದರು ಅಂತ ಹೇಳ್ತಾ ಮುಂದೆ ಇದೀಗ ಶರಣರಾದ ಮಲ್ಲಯ್ಯ ಗಣಾಚಾರಿ ಗುರುಗಳು
ಸುವರ್ಣ
ತಡಿ, ಈಕಿ ಎರಡು ವಚನ.
ವಚನ ಹೇಳ್ತಾ. ಈ ಆಚರಣೆ ತಪ್ಪು ಅಂತ ಅನ್ನೋದಕ್ಕ ಅಂತಲ್ಲ, ನಮ್ಮ ಧರ್ಮ ಏನೈತೆ ಅನ್ನೋದು ನಾವು ತಿಳ್ಕೊಂಡು ಅದ್ ನಡ್ಕೊಳಕ್ ಹೋದ್ರೆ ಆಗ್ತೈತಿ. ಈಗ ಇನ್ನೊಬ್ರು ಮಾಡಂಗಿಲ್ಲ ಅಂತ ನಾವು ಅನ್ನೋದು ನಾವ ಮಾಡ್ಬೇಕು ಮೊದಲು. ನಮ್ಮನ್ನ ನೋಡೋರು ಇನ್ನೊಬ್ರು ಮಾಡ್ತಾರಲ್ಲ, ಹಂಗೆ ನಾವು ಒಂದ್ರೇನು ಈಗ ನೋಡ್ರಿ, ನಾವ ಈಗ ನಮ್ಮ ಮನ್ಯಾಗ ನಮ್ಮ ಅಮ್ಮ ಅವ್ರು ಮೊದಲು ಅವ್ರು ಹೇಳ್ಲಿಕ್ಕಂದ್ರೆ ನಾವು ಮಾಡ್ತಿದ್ವೇನು? ಹಿಂಗೆಲ್ಲ ಹಾಕಿದ್ದಿಲ್ಲ, ಒಪ್ಕೊಳಕ್ ಹಾಕಿದ್ದಿಲ್ಲ ನಾವು. ಏ ಏನೇನು ಬಿಡು, ನಾವ್ಯಾಕೆ ಹಂಗೆ ಮಾಡ್ಬೇಕು ಅಂತ ಪ್ರಶ್ನೆ ಮಾಡ್ತಿದ್ವಿ. ಅವ್ರು ನಮ್ಗೆ ಹಂಗೆ ಹೇಳ್ಯಾರೋ ಇಲ್ಲವ, ಅವ್ರ ಅಜ್ಜಾರ ಏನು ಹೇಳ್ತಾರೆ ಹಂಗೆ ನಡ್ಕೊಂಡಿದ್ದಕ್ಕೆ ನಾವು ಅವ್ರು ಹೇಳ್ದಂಗೆ ನಡ್ಕೊಳಕತ್ತೀವಿ. ಹಂಗೆ ನಮಗೆ ನಾವು ಏನು ಅನ್ನೋದು, ನಮ್ಮ ಧರ್ಮ ಏನು, ನಮ್ಮ ಹಿರಿಯರು ಏನು ಹೇಳ್ಯಾರ ಅನ್ನೋದು ನಾವು ತಿಳ್ಕೊಂತ ಹೋದ್ವಿ ಅಂದ್ರೆ ಯಾರು ಹೇಳೋ ಅವಶ್ಯಕತೆ ಇಲ್ಲ. ನಾವ ಇನ್ನೊಬ್ರಿಗೆ ನಮ್ಮನ್ನ ನೋಡಿ ಅವರ ಕಲ್ಕೋತಾರೆ. ಹಂಗೆ ಆಗ್ಬೇಕು ಹೊರತು ನಾವು ಇನ್ನೊಬ್ರಿಗೆ ಮಾಡಕ್ಕೆ ಹೋಗ್ಬ್ಯಾಡ್ರಿ ಅಂತ ನಾವು ಅನ್ನಂಗಿಲ್ಲ. ಆದ್ರೆ ನಮ್ಮ ಧರ್ಮ ಏನೈತೆ ಅಂತ ನಾವು ತಿಳ್ಕೊಬೇಕು ಮೊದಲು. ತಿಳ್ಕೊಂಡ್ರೆ ಅಂದ್ರೆ ನಾವು ಹೇಳಕ್ಕೆ ಹೋಗಂಗಿಲ್ಲ, ಅದು ನಾವು ನಾವು ಮಾಡ್ಕೊತಾನೆ ಹೋಗ್ಬಿಡ್ತೀವಿ. ಅದಕ್ಕೆ ಇಲ್ಲಿ ಯಾರು ಯಾರನ್ನು ನಾವು ಹಿಂಗೆ ಅಂತ ಹಂಗೆ ಅಂತ ನಾವು ದೂಷಣೆ ಮಾಡೋದಂತಲ್ಲ. ನಮ್ಮ ಧರ್ಮದೊಳಗೆ ನಮ್ಮ ಅಜ್ಜಾರು ಏನು ಹೇಳ್ತಾರ, ನಾವು ಮಾಡಿದ್ರೆ ನಮಗೆ ಹೆಂಗೆ ನಮ್ಮ ಮನಸ್ಸಿಗೆ ಒಂದು ಶಾಂತಿ, ಯಾರೇ ಏನೇ ಮಾಡಿದ್ರು ಒಂದು ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ನಾವು ಮಾಡೋದಲ್ಲ. ಅದಕ್ಕೆ ಈ ಒಂದು ವಚನ ಉಡಿ ಅಂತ ಅನ್ನೋದು, ವಚನಗಳಲ್ಲಿ ಏನೈತಿ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರನಾದ್ರೂ ಒಂದು ವಚನ ಓದುಮ ಅಂತ ಅನ್ನೋ ಉದ್ದೇಶಕ್ಕೆ ಎಲ್ಲರೂ ಓದ್ ಓದಬೇಕು ಅನ್ನೋದು ಒಂದು ಉದ್ದೇಶಕ್ಕಾಗಿ ಈ ಒಂದು ವಚನ ಉಡಿ ಅನ್ನೋ ಕಾರ್ಯಕ್ರಮವನ್ನು ಮಾಡಲಾಗ್ತದೆ ಅಂತ ಹೇಳ್ತಾ ಅಕ್ಕ ಅವ್ರು ಭಾಳ ಚಂದ ಸವಿತಕ್ಕ ಮಾಟ್ರು ಅವರು ಅವ್ರು ಹೇಳಿದ್ರು ಎಲ್ಲ ಬಸವ ಧರ್ಮದ ಬಗ್ಗೆ ಏನು ನಡೆದೈತಿ ಎಲ್ಲ ಅದ್ರ ಬಗ್ಗೆ ತಿಳಿಸಿ ಹೇಳಿದ್ರು ನಮ್ಗೆ. ಅಕ್ಕನ ಬಳಗ ಹೆಂಗಂದ್ರೆ ಅದು ಒಂದು ತಾಯಿ ಬೇರೆ ಅದು ನಮಗೆ. ತಾಯಿ ಹೆಂಗೆ ಹೇಳ್ತಾಳ ಹಂಗೆ ಮಗಳು ನಡ್ಕೋತಾರಲ್ಲ, ಹಂಗೆ ನಾವು ಅವರು ಹಿರಿಯರು ಹೆಂಗೆ ಅಲ್ಲಿ ನಡ್ಕೊಂಡು ಬಂದಿದಾರ, ನಾವು ಅದಂಗೆ ಅನ್ ಅನುಸರಿಸ್ಕೊಂಡು ಹೋಗುಮ, ಅನುಕರಣೆಯನ್ನು ಮಾಡ್ಕೊಂಡು ಹೋಗುಮ ಅಂತ ಹೇಳ್ತಾ ಇವತ್ತು ಈ ಒಂದು ವಚನ ಉಡಿ ಕಾರ್ಯಕ್ರಮ ನಮ್ಮ ಮನೆಯಲ್ಲಿ ಪೂಜ್ಯರ ಒಂದು ಆಶೀರ್ವಾದದಂಗೆ ನಡೆಯತೈತಿ. ತಾವೆಲ್ಲ ವಚನ ಉಡಿ ಈ ಸತ ಒಂದು ಕಾರ್ಯಕ್ರಮವನ್ನು ನಡೆಸುಮ, ತಾವೆಲ್ಲ ಉಡಿ ವಚನ ಉಡಿಯನ್ನು ಸ್ವೀಕರಿಸ್ಬೇಕು ಅಂತ ಕೇಳ್ತೀನಿ. ಶರಣು ಶರಣ.
ನಾಳೆದೊಂದು ಹೇಳ್ಬಿಡು. ನಾಳೆ ಸುನೀತಾ,
ವಿಭೂತಿ ಹಚ್ಚಿ.
ಸುನೀತಾ, ನಾಳೆದೊಂದು ಹೇಳು.
ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರನ ಋಣಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಪೂಜ್ಯ ಡಾಕ್ಟರ್ ಮಹಾಂತಪ್ಪಗಳ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಮಾತೃ ಹೃದಯಗಳು ಪರಮ ಮಾತೃ ಹೃದಯಗಳಾದ ಪರಮ ಪೂಜ್ಯ ಗುರು ಮಹಾಂತಪ್ಪಗಳ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಇಲ್ಲಿ ಬಂದಂಥ ಎಲ್ಲ ನನ್ನ ಕದಳಿ ವೇದಿಕೆಯ ತಾಯಂದಿರಿಗೂ ಹಾಗೂ ಸಹೋದರಿಯರಿಗೂ, ಅಕ್ಕನ ಬಳಗದ ತಾಯಂದಿರಿಗೂ ಹಾಗೂ ಸಹೋದರಿಯರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.
ಹ್ಞೂ, ಶರಣ ಶರಣ.
ಇಂದು ಸ್ತ್ರೀ ಸ್ವಾತಂತ್ರ್ಯಕ್ಕೆ ಮೊಟ್ಟ ಮೊದಲು ಧ್ವನಿ ಎತ್ತಿದವರು ನಮ್ಮ ಬಸವಾದಿ ಶರಣರು. ಆ ಬಸವಾದಿ ಶರಣರು ಧ್ವನಿ ಎತ್ತ ಎತ್ತಿಂದ ನಾವೆಲ್ಲ ಹೊರಗಡೆ ಬಂದೀವಿ ಅನ್ ಅನ್ಕೊಳಕ ಇಷ್ಟಪಡ್ತೀನಿ. ಆದ್ದರಿಂದ ಈ ಸಲಾದ ದಸರಾ ಉತ್ಸವ ವಿಜಯದಶಮಿ ಕಲ್ಯಾಣ ಕ್ರಾಂತಿ ವಿಜಯೋತ್ಸವವನ್ನು ವಿಜಯೋತ್ಸವದ ಪ್ರ ಪ್ರಯುಕ್ತ ಬಸವಾದಿ ಶಿವಶರಣೀಯರ ಶರಣೋತ್ಸವ ಎನ್ನುವ ನೂತನವಾದ ವಚನ ಉಡಿ ಎನ್ನುವ ಕಾರ್ಯಕ್ರಮವನ್ನು ಪರಮ ಪೂಜ್ಯ ಡಾಕ್ಟರ್ ಮಹಾಂತಪ್ಪಗಳ ಆಶೀರ್ವಾದದಿಂದ ಹಾಗೂ ಗುರುಮಹಾಂತಪ್ಪಗಳ ಆಶೀರ್ವಾದದಿಂದ ನನ್ನ ಎಲ್ಲ ಕದಳಿ ವೇದಿಕೆಯ ತಾಯಂದಿರು ಹಾಗೂ ಶರಣ ಸಾಹಿತ್ಯದ ಶರಣ ಸಾಹಿತ್ಯದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಸಹಕಾರದಿಂದ ಹಾಗೂ ನನ್ನ ಎಲ್ಲ ಅಕ್ಕನ ಬಳಗದ ತಾಯಂದಿರು ಸಹೋದರಿಯರ ಅಕ್ಕನ ಬಳಗದಿಂದ ಹಾಗೂ ನನ್ನ ಬಸವಾದಿ ಶರಣರ ಆಶೀರ್ವಾದದಿಂದ ಈ ಒಂದು ವಚನ ಉಡಿ ಎಂಬ ಕಾರ್ಯಕ್ರಮವನ್ನು ನಾವೆಲ್ಲ ಸೇರಿ ನಿಮ್ಮೆಲ್ಲರ ಸಹಕಾರದಿಂದ ಮಾಡುತ್ತಿದ್ದೇವೆ. ಮೊಟ್ಟ ಮೊದಲು ಹನ್ನೆರಡನೇ ಶತಮಾನ ಶತಮಾನ ಎಂಬುದು ನಮಗೆ ದಾಖಲೆಯ ವಿಷಯವಾಗುತ್ತೆ. ಆಮೇಲೆ ಮಾನವ ಇತಿಹಾಸದಲ್ಲಿ ಹೆಣ್ಣು ಅಡಿಗೆ ಮನೆ ಅಡಿಗೆ ಮನೆಯಿಂದ ಅನುಭವ ಮಂಟಕ್ಕೆ ಅನುಭವ ಅನುಭವ ಮಂಟಪಕ್ಕೆ ಬಂದಿದ್ದು ಹನ್ನೆರಡನೇ ಶತಮಾನದಲ್ಲಿ. ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಬಸವಣ್ಣನವರು ಹೆಣ್ಣಿನ ಬಗ್ಗೆ ಅತ್ಯಂತ ಅಭಿಮಾನದಿಂದ ಧ್ವನಿ ಅತ್ಯಂತ ಅಭಿಮಾನದಿಂದ ಹೆಣ್ ಸ್ತ್ರೀಯರ ಬಗ್ಗೆ ಧ್ವನಿ ಎತ್ತಿದವರೇ ನಮ್ಮ ಬಸವಾದಿ ಶರಣರಾದ ಬಸವಣ್ಣನವರು ಮೊಟ್ಟ ಮೊದಲು. ಈ ಹನ್ನೆರಡನೇ ಶತಮಾನದ ಒಂದು ಯುಗದ ಪುಣ್ಯ ಕಾಲದಲ್ಲಿ ತವನಿಧಿಯಂತೆ ಹುಟ್ಟಿ ಬಂದವಳು ಅಪರೂಪದ ಅನುಪಮ ವ್ಯಕ್ತಿತ್ವ ಹೊಂದಿದ ನೀರ ತಾರೆಯೇ ನಮ್ಮ ಮಾದೇವಿ ಅಕ್ಕ. ಹನ್ನೆರಡನೇ ಶತಮಾನದ ಶರಣರನ್ನು ಬಿಟ್ರ ಮಹಿಳೆಯರಿಗೆ ಶಿವಶರಣರ ಧರ್ಮವೊಂದನ್ನು ಬಿಟ್ರ ಉಳಿದ ಯಾವ ಧರ್ಮಗಳು ಹೆಣ್ಣಿನ ಬಗ್ಗೆ ಗೌರವವನ್ನು ನೀಡಿಲ್ಲ. ನಮ್ಮ ಬಸ್ ನಮ್ಮ ಶರಣರ ಕಾಲದಿಂದ ಅವಾಗ ಮಾತ್ರ ನಮಗ ಗೌರವ, ಸ್ತ್ರೀಗಾಗಿ ಒಂದು ಸ್ಥಾನಮಾನ ಕೊಟ್ಟಿದ್ದು ಅಂದ್ರ ನಮ್ಮ ಬಸವಾದಿ ಶರಣರು. ಎಲ್ಲ ಧರ್ಮದಲ್ಲಿ ಹೆಣ್ಣನ್ನು ಮೋಹೆ ಮಾಯೆ ಎಂದು ಮುಟ್ಟು ಹುಟ್ಟು ಒಲಿ ಎಂದು ಅವಳನ್ನು ಅಸ್ಪೃಶ್ಯಳನ್ನಾಗಿಯೇ ಕಂಡಿದ್ರು. ಆಗ ನಮ್ಮ ಬಸವಾದಿ ಶರಣರು ಸ್ತ್ರೀ ಶಕ್ತಿಯನ್ನು ಎತ್ತಿ ಹಿಡಿದವರೇ ನಮ್ಮ ಬಸವಾದಿ ಶರಣರು. ಹೆಣ್ಣು ಮಾಯೆಯ ಮಾಯೆ ಎಲ್ಲವೆಂಬುದನ್ನು ನಮ್ಮ ವಚನಕಾರರು ಸ್ಪಷ್ಟಪಡಿಸಿದ್ರು. ಹೆಣ್ಣು ಮಾಯೆಯಲ್ಲ, ಅವಳು ಒಂದು ಶಕ್ತಿ ಅನ್ನೋದನ್ನ ನಮ್ಮ ಶರಣರು ತಮ್ಮ ವಚನಗಳಲ್ಲಿ ವ್ಯಕ್ತಪಡಿಸಿದರು. ಹೆಣ್ಣಿಗೆ ಗೌರವವನ್ನು ಮತ್ತು ಅವಳ ಲಿಂಗ ಸಮಾನತೆಗೆ ಅವಕಾಶ ಕೊಟ್ಟವರು ನಮ್ಮ ಬಸವಾದಿ ಶರಣರು.
ಶ ನಮ್ಮ ಶರಣೀಯರು ಬಸವಣ್ಣನವರನ್ನು ನಮ್ಮ ಶರಣೀಯರು ಆತ್ಮವಿಶ್ವಾ ವಿಶ್ವಾಸಕ್ಕೆ ಕಾರಣರಾದವರು ನಮ್ಮ ಬಸವಣ್ಣ. ಸ್ತ್ರೀಗೆ ಆತ್ಮವಿಶ್ವಾಸಕ್ಕೆ ಕಾರಣರ ಆದವರೇ ನಮ್ಮ ಬಸವಣ್ಣನವರು. ಆತ್ಮ ವಿಕಾಸಕ್ಕೂ ಕೂಡ ಬಸವಣ್ಣನವರೇ ಕಾರಣರಾದವರು. ಹೀಗಾಗಿ ಶರಣರಿಗೆ ಅಣ್ಣ ಬಸವಣ್ಣನವರು ಗುರುವಾಗಿ ಪರಿ ಮಹಾ ಪರಿವರ್ತನೆಯ ಹರಿಕಾರನಾಗಿ ಸೂತಕದ ಹಂಗು ಹರಿದ ಮಹಾಗುರುವ ಸೂತಕದ ಹಂಗು ಹರಿದ ಗುರುವಾಗಿ ಅವರಿಗಾಗಿ ತೊಡೆದು ನಿಂತವರು ಅಂದ್ರೆ ಬಸವಣ್ಣನವರು. ಸ್ತ್ರೀಗಾಗಿ ಗುರುವಾಗಿ ಮಹಾ ಹರಿಕಾರನಾಗಿ ಹರಿಕಾರನಾದರು.
ಕಡೆಯಲ್ಲಿ ಬಾ ಅನ್ರಿ.
ಹರಿಕಾರನಾಗಿ ಧರಿಸಿಕೊಂಡು ಶರಣೆಯರ ವಚನಗಳಲ್ಲಿ ಬಸವಣ್ಣ ಶರಣೆಯರು ತಮ್ಮ ವಚನಗಳಲ್ಲಿ ಬಸವಣ್ಣನವರನ್ನು ಕೇವಲ ಭಕ್ತಿಪೂರ್ವಕವಾಗಿ ಪೂಜೆ ಮಾಡಲಿಲ್ಲ ಅವರು.
ಕರಿಬೇಕಂದ್ರ
ಬಸವಣ್ಣನವರನ್ನ ಸ್ತ್ರೀಗೆ ಶಕ್ತಿ ಎಂದೇ ಬಸವಣ್ಣನವರನ್ನು ಅವರು ಶರಣೆ ಶಿವಶರಣೆಯರು ತಮ್ಮ ವಚನಗಳಲ್ಲಿ ಬಸವಣ್ಣನವರನ್ನ ಶಕ್ತಿಯಾಗಿ ಇಟ್ಕೊಂಡು ಅವರು ಮುಂದುವರೆದರು. ಈ ವೈಚಾರಿಕ ಕ್ರಾಂತಿಯ ಸುಪ್ತ ಪ್ರಜ್ಞೆಯಾಗಿ ಉಭಯಲಿಂಗಿಯಾಗಿ ಸಮಾಜದ ಸಾಂಪ್ರದಾಯಿಕ ವ್ಯವಸ್ಥೆಯಲ್ಲಿ ಎಚ್ಚೆತ್ತ ಹೆಣ್ಣಿನ ರಾಯಭಾರಿಯಾದವಳೇ ನಮ್ಮ ಮಹಾದೇವಿ ಅಕ್ಕ. ಇದು ಬಸವಣ್ಣನವನ್ನ ನಮ್ಮ ಎಲ್ಲ ಅಲ್ಲಮ ಪ್ರಭುವರು ಇವ್ರನ್ನೆಲ್ಲಾನು ಇಟ್ಕೊಂಡು ಅವಾಗ ಅಕ್ಕ ಮಹಾದೇವಿ ನಮ್ಮ ಸ್ತ್ರೀಗಾಗಿ ಹೋರಾಟ ಮಾಡಿದ ಮೊಟ್ಟ ಮೊದಲ ಮಹಿಳೆ ಅಂದ್ರೆ ಅಕ್ಕ ಮಹಾದೇವಿ.
ಅದಕ್ಕೆ ಆರಾಮಿಲ್ಲ.
ಹೆಣ್ಣುತನದ ಅಭಿವ್ಯಕ್ತಿಗೆ ಧ್ವನಿಯಾದವಳು ನಮ್ಮ ಮಹಾದೇವಿ ಅಕ್ಕ.
ಅಲ್ಲಿ ಕೊಡ್ರಿ.
ಕೊಲ್ಲ ತುದಿಯ ಕೊಡಗದಂತೆ ನೀ ಕೋಲ ತುದಿಯ ಕೊಡಗದಂತೆ ನೇ ಕೊಡಗದಂತೆ ಕೋಲ ತುದಿಯ ಕೊಡಗ ಕೋಡಗದಂತೆ ನೇನ ತುದಿಯ ಬೊಂಬೆಯಂತೆ ಆಡಿದೆನಯ್ಯ ನೀನು ಆಡಿಸಿದಂತೆ, ಆನು ನುಡಿದೆನಯ್ಯ ನೀನು ನುಡಿಸಿದಂತೆ, ಆನು ಇದ್ದೆನಯ್ಯ ನೀನು ಇರಿಸಿದಂತೆ, ಜಗದ ಯಂತ್ರವಾಹಕ ಚೆನ್ನ ಮಲ್ಲಿಕಾರ್ಜುನ ಸಾಕೆಂಬನಕ್ಕ. ಹೆಣ್ಣು ಮತ್ತು ದೇಹ ವಿಮರ್ಶೆಯ ಆತ್ಮ ಆಧ್ಯಾತ್ಮಿಕ ಪ್ರಶ್ನೆಗೆ ಪ್ರಜ್ಞಾಪೂರ್ವಕವಾಗಿ ಜಾಗೃತಿ ಮೂಡಿಸಿದವಳು ಮಹಾದೇವಿ ಅಕ್ಕ. ಪರದೈವವೇ ಪತಿಯೆಂದು ಆತ್ಮ ಸ್ವಾತಂತ್ರ್ಯಕ್ಕೆ ತಾನು ಆಶ್ರಯಿಸಿರುವುದು ಚನ್ನಮಲ್ಲಿಕಾರ್ಜುನನನ್ನು. ಕೈ ಹಿಡಿ ಹಿಡಿದು ಕೈ ಹಿಡಿದಿರುವ ಕೈ ಹಿಡಿದು ನಡೆಸುವ ಹಾಗೂ ಅವ ಅವನ ಅವನತಿಯಂತೆಯೇ ತಾನು ಪ್ರಕೃತಿಯಲ್ಲಿ ಬೆರೆತು ಅರಿವನ್ನು ಪಡೆದು ಪಡೆದ ಬೆರಗನ್ನು ಅಕ್ಕ ಇಲ್ಲಿ ಅರುಹುತ್ತಾಳೆ. ಅರಿವು ಎಂಬುದು ನ ನುಡಿ ಪ್ರಮಾಣ, ಶಬ್ದ ಪ್ರಮಾಣಗಳ ಮೂಲಕ ಶಬ್ದ ಮುಗ್ಧತೆಯಾಗಿ ಅಂತರಾತ್ಮದ ಅಧಿಕಾರಿಯಾದ ಪರಮಾತ್ಮನನ್ನೇ ಪರಮಾತ್ಮನೇ ನಮ್ಮನ್ನು ಹರಿಸುತ್ತಾನೆ. ಈ ಕಾರಣದಿಂದಲೇ ಆತ್ಮ ಸಾಕ್ಷಾತ್ಕಾರದ ಪರಮ ಹಂತದ ಅರಿವು ಸೂತ್ರಧಾರಿ ಮತ್ತು ಪಾತ್ರಧಾರಿಗಳಾಗಿ ಏಕೋಭಾವದ ಅನುಸಂಧಾನವನ್ನು ಅಕ್ಕ ತನ್ನ ಆತ್ಮ ಸಾಕ್ಷಾತ್ಕಾರಕ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡವಳು. ಅಕ್ಕನದೊಂದು ವೀರ ಸಿದ್ಧಾಂತದ ನಿಲುವು. ಆಕೆಯು ಜೀವನೋದ್ಧಾರಕ್ಕೂ ಹೋರಾಟ ಮಾಡಿದವಳು.
ಹೋರಾಟ ಮಾಡಿ ಸ್ತ್ರೀಗೆ ಮಾದರಿಯಾದವಳು. ಅಕ್ಕನ ವಚನಗಳಲ್ಲಿನ ಪ್ರತಿಮಾತ್ಮಕ ಜಗತ್ತೇ ಲೋಕ ವಿಮರ್ಶೆಗೊಂದು ಮುನ್ನುಡಿ. ಅಕ್ಕಂದು ಒಂದು ಹೋರಾಟ ಹೆಂಗಂದ್ರ ಒಂದು ನಮ್ಮ ಜಗತ್ತಿನ ಸ್ತ್ರೀಯರಿಗಾಗಿ ಒಂದು ಮುನ್ನುಡಿಯಾಗಿ ಉಳಿತು. ಗಂಡುಗಾರಿಕೆಯೇ ಜೀವ ಜಗತ್ತಿನ ರಕ್ಷಣಾ ರಕ್ಷಣಾತ್ಮಕತೆ ಎಂಬ ಬಹುದೊಡ್ಡ ನಂಬಿಕೆಗೆ ಅಕ್ಕ ಹೇಳುವ ಉತ್ತರವೇ ವಿಶಿಷ್ಟ. ಅಕ್ಕನಲ್ಲಿನ ಸ್ತ್ರೀವಾದದ ಪ್ರತಿಭಟನಾತ್ಮಕತೆಯಲ್ಲಿ ಪುರುಷರ ವಿಚಾರದ ವಿಚಾರವಾದಿಯಾಗಿ ಕುರಿತಾಗಿ ಅವ ಅಕ್ಕನದೊಂದು ಪ್ರತಿವಿರೋಧವಿತ್ತು. ಪಿತೃ ಪ್ರಾಧಾನ್ಯತೆಯ ದೃಷ್ಟಿಕೋನಗಳಲ್ಲಿ ದೃಷ್ಟಿಕೋನಗಳಲ್ಲಿ ಮತ್ತು ಪುರುಷನ ಅನುಭೂತಿಗಳ ಅರಿವಿನ ವಿಸ್ತಾರಕ್ಕೆ ಅಕ್ಕನ ಸ್ತ್ರೀವಾದವು ಅರಿವಿನ ಪ್ರಜ್ಞೆಯಾಗಿ ಒದವಿ ಒದಗಿತು. ಅಕ್ಕ ಹೇಳುವಂತೆ ನಡೆ ನುಡಿ ಸಚ್ ಶುಚಿಯಾಗದ ಹೊರತು ತನು ಮನ ಭಾವ ಶುಚಿ ಶುಚಿ ಅಸಾಧ್ಯ. ಅಂದ್ರೆ ಅಕ್ಕ ಹೇಳುವಂತೆ ನಮ್ಮ ನಡೆ ನುಡಿ, ನಾವು ಏನು ಹೇಳ್ತೀವಿ ಹಂಗೆ ನಡಿಬೇಕು, ಏನು ಮಾತಾಡ್ತೀವಿ ಹಂಗೆ ಮಾಡಬೇಕು. ಅವು ಎರಡೂ ಶುಚಿ ಆಗದ ಹೊರತು ನಮ್ಮ ತನ ಮನ ಎಂದೂ ಶುಚಿ ಆಗೋದಿಲ್ಲ. ನಾವು ಮಾತಾ ನಡೆಯೋದು ಮಾತಾಡೋದು ಎರಡೂ ಒಂದೇ ಥರ ಇದ್ದಾಗ ಮಾತ್ರ ನಮ್ಮ ತನು ಮನ ಶುಚಿ ಆಗಕ್ಕೆ ಸಾಧ್ಯ ಎಂಬುದನ್ನು ಅಕ್ಕ ಹೇಳ್ತಾಳೆ. ಈ ಕಾರಣದಿಂದಾಗಿ ಈ ಸಾಧನೆಯನ್ನು ಸಿದ್ಧಿಸಿಕೊಳ್ಳಲು ನಿಜದ ನೆಲೆಯನ್ನು ತಿಳಿಸುವಂತೆ ಇನ್ನೊಂದು ವಚನದಲ್ಲಿ ಚೆನ್ನಮಲ್ಲಿಕಾರ್ಜುನಲ್ಲಿ ಮೊರೆ ಇಡುತ್ತಾಳ. ಅಂದ್ರ ಅವನ್ನೆಲ್ಲ ಸುದ್ದಿದ್ದವ್ರನ್ನ ನನಗೊಂದ್ಸಲ ತೋರ್ಸನ್ನದಕ್ಕ ಅವರು ಅಕ್ಕ ಮಹಾದೇವಿಯವರು ಇನ್ನೊಂದು ವಚನದಲ್ಲಿ ನಡೆ ಶುಚಿ, ನುಡೆ ಶುಚಿ, ತನು ಶುಚಿ, ಮನ ಶುಚಿ, ಭಾವ ಶುಚಿ ಇಂತಿ ಪಂಚ ತೀರ್ಥಗಳನ್ನೊಳಗೊಂಡು ಮರ್ತ್ಯದಲ್ಲಿ ನಿಂದ ನಿಮ್ಮ ಶರಣರ ಶರಣರ ತೋರು ಎನ್ನ ಎನ್ನಳುಕೊಳ್ಳ ಚೆನ್ನ ಮಲ್ಲಿಕಾರ್ಜುನ. ಅಂದ್ರ ನಡೆ ಶುಚಿ, ನುಡಿ ಶುಚಿ ಎಲ್ಲ ಸು ಇದು ಇದ್ದವ್ರನ್ನ ಒಂದು ಶರಣರ್ನ ನನಗೊಂದು ಸಲ ನನಗೊಂದು ಸಲ ತೋರಿಸು ನೀನು, ನನ್ನ ತೋರಿಸಿ ಅದ್ರೊಳಗೆ ನನ್ನೂ ಕರ್ಕೋ ಅನ್ನಂಗ ಚೆನ್ನ ಮಲ್ಲಿಕಾರ್ಜುನನಲ್ಲಿ ಆಕಿ ಕೇಳ್ಕೊಂತಾಳ. ಹೆಂಗಂದ್ರ ನನ್ನೂ ಅದ್ರೊಳಗೆ ನಿಮ್ಮ ಜೊತೆಗೆ ನನ್ನೂ ಕರ್ಕೊ, ಅಷ್ಟು ಎಲ್ಲ ನಡೆ ನುಡಿ ನಿನ್ನ ಭಾವ ನ ಅದು ಎಲ್ಲ ಶುಚಿ ಶುಚಿ ಇದ್ದವ್ರ ಜೊತೆಗೆ ನನ್ನನ್ನು ಕರ್ಕೋ ಅಂತಂದು ಈ ವಚನದಲ್ಲಿ ಅಕ್ಕ ಚೆನ್ನ ಮಲ್ಲಿಕಾರ್ಜುನನನ್ನು ಬೇಡ್ಕೊಂತಾಳ. ಅಕ್ಕ ಸ್ವಯಂ ಸಬಲೀಕರಣಗೊಂಡವಳು. ಹೆಣ್ಣನ್ನು ಜೈವಿಕ ಮತ್ತು ದೈಹಿಕ ಕ್ರಿಯೆಗಳಿಗೆ ಮಾತ್ರ ಸೀಮಿತಗೊಳಿಸಿದ್ರು. ಹೆಣ್ಣು ಕೆಲಸ ಮಾಡಕ್ಕೆ ಮಾತ್ರ, ಮತ್ತು ಬೇರೆದಕ್ಕೂ ಆಕಿ ಎದಕ್ಕೂ ಉಪಯೋಗ ಇಲ್ಲ ಅನ್ನಂಗ ಅದಕ್ಕಾಗಿ ಸೀಮಿತಗೊಳಿಸಿದ್ರು. ಮೂಲಗಳನ್ನು ಪ್ರಶ್ನಿಸುತ್ತಾ ಆ ಆ ಪ್ರಶ್ನೆಗಳನ್ನು ಕೇಳ್ತಾಳಕಿ. ಅವರು ಅದಕ್ಕಾಗಿ ಸೀಮಿತ ಅಲ್ಲ ಅನ್ನಂಗ ಶರಣರನ್ನ ಪ್ರಶ್ನೆ ಮಾಡುವ ಮಟ್ಟಿಗೆ ಅಕ್ಕ ಅಲ್ಲಿಗೆ ಬರ್ತಾಳ.
ಪ್ರಶ್ನೆ ಆಗುತ್ತೆ. ಕಾರಣದಿಂದ ದೈವವನ್ನು ಪತಿಯಾಗಿ ಪರದೈವವೇ ಪತಿ ಎಂಬ, ಅಂದ್ರ ಪರದೈವ ಚನ್ನಮಲ್ಲಿಕಾರ್ಜುನ ಎಲ್ಲಕ್ಕಿ ಕಂಡಿರಂಗೆ ಇಲ್ಲ, ಆದ್ರೂ ಅವನ್ನ ಪತಿ ಅಂತಂದು ಆಕಿ ಸ್ವೀಕಾರ ಮಾಡಿಕೊಂಡು ಅವನೇ ನನ್ನ ದೈವ ಅನ್ಕೊಂಡು ಅವನ ಮೂಲಕನ ಆಕಿ ಕದಳಿ ವನಕ್ಕೆ ಹೋಗ್ಕಳ, ಒಟ್ಟು ಅವ್ನ ಹುಡುಕೊಂತನ ಕದಳಿ ವನಕ್ಕೆ ಹೋಗಿ ನೆಲೆ ನೆಲೆಸ್ತಾಳ ಅನ್ನೋದು ನಮಗೆ ತಿಳಿದು ಬಂದಿದ್ದು. ಪ ಅದು ಪರದೈವವೇ ಪತಿ ಎಂಬ ಪರಿಗೆ ಒಳಪಟ್ಟ ಅಕ್ಕನ ನಿಲುವು ಭಾವನಾ ಭಾವನಾತ್ಮಕವಾಗಿದ್ದು. ಅಂದ್ರೆ ಒಟ್ಟಾಕಿ ಚನ್ನಮಲ್ಲಿಕಾರ್ಜುನ ಹುಡುಕೊಂತನ ಕದಳಿ ವನಕ್ಕೆ ಹೋಗಿ ಅಲ್ಲೇ ನೆಲೆ ಊರ್ತಾಳ ಅನ್ನೋದಕ್ಕೆ ನನಗೆ ತಿಳಿದಷ್ಟನ್ನ ನಾನು ಹೇಳೀನಿ. ಅದರಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮೆ ಮಾಡಿರಿ. ಇಷ್ಟು ಹೇಳಿ ನನ್ನ ಒಂದೆರಡು ಅಕ್ಕನ ಬಗ್ಗೆ ನನಗೆ ತಿಳಿದಿರುವಂಥ ಒಂದೆರಡು ವಚ ವಚನಗಳ ಮೂಲಕ ಹೇಳಕ್ಕೆ ಇಷ್ಟಪಟ್ಟೀನಿ. ಅದರಲ್ಲಿ ಏನಿದ್ರು ಕ್ಷಮೆ ಮಾಡಿರಿ ಅಂತ ಹೇಳಿ.
ಭಾಷೆಯ ನುಡಿಯ ನುಡಿವೆ, ನಡೆದಂತೆ ನುಡಿವೆ, ನುಡಿಯನ್ನು ನಡೆಯೊಳಗೆ ಪೂರೈಸುವೆ. ಜವೆ ಕೊರತೆಯಾದರೆ ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿ, ಜವೆ ಕೊರತೆಯಾದರೆ ಎಣ್ಣೆನ್ನತ್ತಿ ನೀನೆದ್ದು ಹೋಗ ಕೂಡಲ ಸಂಗಮ ದೇವ. ಚಿತ್ತರಗಿಚ್ಚಿ ಜ್ಯೋತಿ ಶ್ರೀ ವಿಜಯ ಮಹಾಂತ ಶಿವಗಳನ್ನು ದೊಡ್ಡ ಪರಣ್ಣ ಮನದಲ್ಲಿ ನೆನೆಯುತ್ತಾ ಗುರು ಮಹಾಂತ ಪೂಜ್ಯರ ಪಾದಗಳಿಗೆ ಪೊಡಮಟ್ಟು ಇಲ್ಲಿ ನೆರೆದಂತಹ ಎಲ್ಲ ಶರಣ ತಂದೆ ತಾಯಿಗಳಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಈ ಒಂದು ಕಾರ್ಯಕ್ರಮ ಹೊಸದಾಗಿದ್ದಂತಹದ್ದು. ನನಗೆ ಒಂದು ಈಗ ನೋಡಿದಾಗ ಏನು ಅನ್ನಿಸ್ತು ಅಂತಂದ್ರೆ, ಈಗ ನಾವು ಸಣ್ಣದಾಗಿ ಪೂಜೆ ಅಂತ ಹೇಳಿ ಪ್ರಾರಂಭ ಮಾಡ್ತೀವಿ. ಅಂದ್ರೆ ಪೂಜೆ ಅಂತ ಹೇಳಿ ಅನ್ನೋದು ತಪ್ಪಾಗ್ತೈತಿ. ಇಲ್ಲಿ ವಚನ ಉಡಿ ಅಂತ ಹೇಳಾರಂದಾಗ ವಚನಕ್ಕೆ ಚಿಂತನೆಗೆ ಹೆಚ್ಚಿನ ಒತ್ತನ್ನು ಕೊಡೋಣ ಅಂತ ಹೇಳಿ. ಅಂದ್ರೆ ಇಲ್ಲಿ ಚಿಂತನೆ ಹೆಚ್ಚಾಗಿರ್ಬೇಕು, ವಚನಗಳ ಓದು ನಮ್ಗೆ ಅದು ಅರ್ಥ ಆಗ್ತೈತೋ ಬಿಡ್ತೈತೋ, ವಚನಗಳ ಓದು ಹೆಚ್ಚಾಗಬೇಕು. ಪೂಜೆಯ ಸ್ವರೂಪವನ್ನು ಪಡ್ಕೊಳ್ಳೋದು ಬೇಡ. ಈಗ ನಾವು ಒಂದು ಸಣ್ಣದಾಗಿ ಶುರು ಮಾಡಿದ್ದು ಮುಂದೆ ಏನೋ ದೊಡ್ಡದಾಗಿ ಪ್ರಮಾಣದಲ್ಲೇ ಅವು ಬೇರೆ ಬೇರೆ ರೂಪಗಳನ್ನು ಪಡ್ಕೊತ ಹೋಗ್ತಾವೆ. ಅದಕ್ಕಾಗಿ ಈಗ ಏನು ಶುರು ಮಾಡಿರಿ, ವಚನಗಳನ್ನು ಕಟ್ ಕೊಡಬೇಕು ಅನ್ನುವಂಥದ್ದು ಅಷ್ಟು ಒಂದು ಅಂದ್ರೆ ಚಿಂತನೆ, ಅದರ ಒಂದು ಪರಿಕಲ್ಪನೆ ಒಳ್ಳೆಯದು. ಅದಕ್ಕಾಗಿ ಚಿಂತನೆಗೆ ಹೆಚ್ಚಿನ ಒತ್ತನ್ನು ಕೊಡೋಣ. ಈಗ ವಚನಗಳನ್ನು ಬಹಳ ಒಳ್ಳೆ ವಚನಗಳನ್ನು ಸುನಿ ಸುಜಾತ ಹೇಳ್ಕೊಂಡ್ಳು. ಅಕ್ಕನಿಗೆ ಸ್ವತಂತ್ರ ಯಾರು ನೀವು ತಗೋರಿ ಅಂತ ಹೇಳಿ ಕೊಟ್ಟದ್ದಲ್ಲ, ಅವಳು ಅದನ್ನು ಉಪಯೋಗಿಸ್ಕೊಂಡದ್ದು. ತನಗೆ ಏನು ಅನಿಸ್ತೈತಿ ಅದನ್ನ ಸಂಪೂರ್ಣ ಸದುಪಯೋಗ ಪಡಿಸ್ಕೊಂಡು ನಾನು ಹಿಂಗೆ ಬದುಕೋದು, ಹೌದಾ? ತನ್ನ ಒಂದು ಗುರಿಯಿಂದ ಎಳ್ಳಷ್ಟು ವಿಚಲಿತಲಾಗ್ಲಿಲ್ಲ. ಯಾರು ಏನೆಲ್ಲ ಒಲಿಸಿದ್ರು ಅಂತಹ ಮಹಾರಾಜನಿಗೆ ಯಾರು ಒಲಿದೇ ಇರೋರ್ತಾರೆ ಅಂತಹದ್ದು ಮಹಾರಾಜನಿಗೆ ಅಂದ್ರೆ ತನ್ನ ಏನು ಗುರಿ ಇತ್ತು ಅದರಿಂದ ಬಿಟ್ಟು ಅತ್ತ ಇತ್ತ ಕದಲಿಲ್ಲ ತಾಯಿ ಅಂತ ಹೇಳಿ. ಅಂದ್ರೆ ಅಷ್ಟೊಂದು ಅಚಲ ವಿಶ್ವಾಸ, ಅಚಲ ನಿರ್ಧಾರ ನಮ್ಮಲ್ಲಿ ಇರಬೇಕು ಅಂತ ಹೇಳಿ ಈಗೆಲ್ಲ ಹೇಳಿದ್ರು. ಈಗ ಸಂವಾದ ಮಾಡಿದಾಗ ನಾವು ಏನಾಯ್ತು, ಒಂದೇ ಒಂದು ಉತ್ತರ ಬಂದಂತಹದ್ದು, ನಾವು ಭಕ್ತರ ಬದಲಾಗಬೇಕು ಅನ್ನುವಂಥದ್ದು. ಅಂದ್ರೆ ನಮ್ಮಲ್ಲಿ ನಿಷ್ಠೆ ಇತ್ತು, ನಮ್ಮಲ್ಲಿ ವಚನದ ಬಗ್ಗೆ
ಅಲ್ರಿ ಅಲ್ರಿ ನಾವು ಆ ಸೊಸೈಟಿಯಾಗ ಇರ್ತೀವಂದ್ರ ಅದನ್ನು ನಾವು ಕನ್ಸಿಡರ್ ಮಾಡಬೇಕ.
ಇರ್ತೀವಿ ಅಂತಂದಾಗ ನಾವ್ ಎಲ್ಲಾನು ಒಪ್ಕೊಂತ ಹೋದ್ವಿ ಅಂದ್ರೆ ನಾವು ಕೆಟ್ಟ
ಅಲ್ರಿ, ನಾವು ಬರೇ ಬದ್ಲಾಗ್ಬೇಕಲ್ಲ, ಬದಲಾವಣೆನೂ ಮಾಡ್ಬೇಕು ನಾವು.
ತಡಿ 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 ತಡಿ, ನೀ ತಡಿ ಒಂಚೂರು. ಹಾಂ, ಹೇಳಕ್ಕಮ್ಮ.
ತಡ್ರಿ ಅವ್ರು ಹೇಳಿ ಕ್ವಶನ್
ಅಲ್ಲ, ಈಗ ನಾವ ಬದ್ಲಿ ಆಗ್ಬೇಕಂತಾರ. ಇದ ಸಂಗಮ್ ಮಾತಂದ ಹೇಳಿದ್ನಲ್ರಿ, ಹೋದ ಕೂಡಲೇ ಅವ್ರೊಂದು ನೋಟ್ ಕೊಡ್ರಿ, ನೀವು ಮಾಡ್ತೀವಂತಾರ.
ಹ್ಮ್ ಮಂಗಳಾರತಿ ಮಂಗಳಾರತಿ ಅಂತ ಹೇಳಿ.
ಅರ್ಚನೆ
ನಾವು
ಅಲ್ಲ, ಅದು ಯಾರು ತಪ್ಪಂತಿ?
ಮಾಡಿಸ್ರಿ
ಹಾಂ
ಹ್ಮ್
ಅದು ಯಾರು ತಪ್ಪಂತಿ?
ಅದನ್ನ ಹೇಳಿದ್ರಿ.
ಅಲ್ಲ, ಅದು ಅದು
ಅಲ್ಲಿ ಏನೈತ್ರಿ, ಬಸವ ಭಕ್ತರಲ್ಲ
ಅಲ್ಲ, ಅದು ಯಾರು ತಪ್ಪು?
ಅವರಿ ತಪ್ಪು ಇಬ್ರದು ರೀ.
ಬಸವ ಭಕ್ತರಲ್ಲ, ವಚನದ ಬಗ್ಗೆ ಅವ್ರು ನಿಷ್ಠೆ ಇದ್ದವ್ರಲ್ಲ.
ಏ ತಡಿ, ಅದು ಯಾಕೆ ತಪ್ಪಂತ ಯಾಕಮ್ಮ?
ಅಲ್ಲ, ತಪ್ಪ ಇಬ್ರದು. ಪ್ರತಿಭಟನೆ ಮಾಡ್ಬೇಕು ನಾವು, ಅಲ್ಲಿ ನಿಂತು ಕ್ವಶನ್ ಮಾಡ್ಬೇಕು. ನಮ್ಮ ತ ವಚನಾಭಿಷೇಕ ಮಾಡ್ರಿ ಅಂತ ಹೇಳ್ಬೇಕು ನಾವು.
ನಾವು ರೊಕ್ಕ ಕೊಟ್ಟು ಅಲ್ಲಿ ದರ್ಶನಕ್ಕೆ ಯಾಕೆ ಹೋಗ್ಬೇಕು? ಇಲ್ಲಿ ಮನುಷ್ಯನಾಗ ಅದಾನ, ನಿಂತು ದೂರ ನಿಂತು ಕೈ ಮುಗಿಬೇಕು.
ಒಳಗ್ ಹೋದವ್ರಿಗೆಲ್ಲ ಅನ್ನ ತಿಕ್ತಾರ್ರಿ ಅವ್ರು, ಮಾಡಿಸ್ಲೇಬೇಕಂತ ಕಂಪಲ್ಸರಿ ಇಲ್ಲ.
ತಪ್ಪು ನಮ್ದಲ್ಲ. ನಾವು ಸಂಗಮನಾಥನ್ ಮುಟ್ಟೆ ನಾವು ಬರಬೇಕು ಅಂದ್ರೆ ರೊಕ್ಕ ಕೊಡ್ಬೇಕು ಅಲ್ಲೇ, ಹೌದಲ್ರಿ?
ಹೌದ್ರಿ? ಆಗ ಅಂದ್ರೆ ನಾವ್ ಅದ ದೃಢ ನಿಶ್ಚಯ.
ಹಾಂ, ನಮ್ಮದು ತಪ್ಪು, ತಪ್ಪು ನಮ್ಮದು.
ಅಕ್ಕ ಮಹಾದೇವಿನ ಯಾರು ನಾ ತೋರಿಸ್ತೀನಿ ಬರ್ರಿ ಮಲ್ಲಿಕಾರ್ಜುನ ಅಂತ ಕರ್ಕೊಂಡು ಹೋಗಿದ್ದಲ್ಲ. ಈಗ ಹೇಳಿದ್ರ ಅವ್ರು ಮಲ್ಲಿಕಾರ್ಜುನ, ನಾ ಯಾಕಂದ್ರೆ ಕನ್ಫ್ಯೂಸ್ ಹಿಡಿತೈತಿ ಇಲ್ಲ ಅವ್ರು ಹೇಳಿದಕ್ಕೂ ನಾವು ಓದಿದ್ದಕ್ಕೂ ಅಂತ ಹೇಳಿ ಅನ್ನತ್ಲೇನ ರುದ್ರ ಗುರುದೇವರು ಅವರ ಲಿಂಗ ಪೂಜೆಯನ್ನು ಕೊಟ್ಟವರು ಅಂತ ಹೇಳಿ. ಅವಾಗ ಏನಿತ್ತು ಅಲ್ಲಿ ಮಲ್ಲಯ್ಯನ ಪ್ರಭಾವ ಹೆಚ್ಚಿಗಿತ್ತು. ಮಲ್ಲಯ್ಯನ ಪ್ರಭಾವ ಹೆಚ್ಚಿಗಿದ್ದದಕ್ಕೆ ಅವ್ರ ಮನೆ ದೇವರು ಶ್ರೀಶೈಲ ಮಲ್ಲಿಕಾರ್ಜುನ. ಮಲ್ಲಿಕಾರ್ಜುನಿಗೆ ಹೋಗಿ ಬರುವಂಥವ್ರು. ಅವಾಗ ಹೋಗಿ ಬರೋದಂದ್ರೆ ದೊಡ್ಡ ಸಾಧನೆ. ತಿಂಗಳಾಂಟ್ಲೆ ನಡ್ಕೊಂತ ಹೋಗ್ಬೇಕು, ಗುಡ್ಡಗಾಡುಗಳಲ್ಲಿ ನಡ್ಕೊಂಡು ಹೋಗಿ ಬರೋದು. ಹೋಗಿ ಬಂದವ್ರನ್ನೆಲ್ಲ ಊರಾಗ ಮೆರವಣಿಗೆ ಮಾಡ್ತಿದ್ರು ನಾವು ಸಣ್ಣವ್ರಿದ್ದಾಗನ. ಮತ್ತು ಹನ್ನೆರಡನೇ ಶತಮಾನ ಅಂದ್ರೆ ಬಹಳ ದೂರ ಹೋಯ್ತು. ಅದಷ್ಟೇ ಅಲ್ಲ, ಎಲ್ಲ ಊರುಗಳನ್ನು ಕಾಡಿತ್ತು. ಅದು ಎಲ್ಲೋ ಒಂದೊಂದು ಕಡೆ ದಾರಿ ಅಂತ ಕಷ್ಟದ ಒಂದು ಜೀವನವನ್ನ ಸವಿಸಿ ಬಂದವರು ಹಂಗವ ಮಲ್ಲಯ್ಯ ಹಿಂಗವ. ಒಬ್ಬೊಬ್ರಿಗೆ ಏನಾಕೈತಿ, ಸಣ್ಣವ್ರಿದ್ದಾಗ ಒಂದು ಕೇಳಿದ್ ಭಾಳ ಮನಸ್ನ್ಯಾಗ ಕುಂದಿರ್ತೈತಿ. ಅಂದ್ರೆ ಆಕಿಗೆ ಎಷ್ಟಿತ್ತು, ನಾ ಮಲ್ಲಯ್ಯನ ನೋಡ್ಲೇಬೇಕು, ಆ ಶ್ರೀಶೈಲ ಮುಟ್ಟೋದು ಬಹಳ ಕಷ್ಟ ಅನ್ನುವಂಥ ದಾರಿ, ದುರ್ಗಮವಾದಂತಹ ದಾರಿ. ಈಗಲೇ ನೀವು ಒಂದ್ಸಲ ಮಲ್ಲಯ್ಯಕ್ಕೆ ಹೋದವ್ರು ನೋಡಿದ್ರಿ ಅಂದ್ರೆ ಹತ್ತೋದು ಇಳಿಯೋದು ಅದ್ರ ಎಷ್ಟು ಕಷ್ಟದ ಜೀವನ. ಒಂದು ಸಲ ಆದ್ರೂ ಆ ಸಾಹಸ ಯಾತ್ರೆಯನ್ನ
ಅಲ್ಲ, ಮಲ್ಲಯ್ಯನ ನೋಡ್ಬೇಕು ಅನ್ನೋದಕ್ಕಿಂತ ಆಕಿ ಮನುಷ್ಯನಾಗ ನನ್ಗೆ ಮಲ್ಲಯ್ಯನ ನನ್ನ ಇದು ಅಂತ ಮಾಡ್ಕೊಂಡ್ಲು.
ಮಲ್ಲಿಕಾರ್ಜುನ ಅದನ್ನೇ ಹೇಳಿದ್ನಲ್ರಿ, ಅದ ದೃಢ ನಿಶ್ಚಯವನ್ನ ದೃಢ ನಿಶ್ಚಯವನ್ನ ಬಿಟ್ಟು ಹಿಂದಕ್ಕೆ ಸರಿಲಿಲ್ಲ ಅಂತ.
ನೋಡ್ಬೇಕನ್ನೋ ಒಂದು ಉದ್ದೇಶದಿಂದ ಹೋಗ್ಲಿಲ್ಲ ಆಕಿ, ಹಂಗೆ ಹೋಗ್ಲಿಲ್ಲ ಆಕಿ.
ಅಂದ್ರೆ ನಾ ಇಲ್ಲಿ ಏನ್ ಹೇಳೋದಕ್ಕೆ ಅದ್ರ ಉದ್ದೇಶ ಏನು ಅಂತಂದ್ರ, ನಾವು ಕೂಡ ನಮಗ್ ನೋಡ್ರಿ, ನಾವು ಸಣ್ಣವ್ರಿದ್ದಾಗಾಯ್ತು, ಆ ನಮ್ಕಿನ ಹೆಚ್ಚು ನೀವು ಸಣ್ಣವರಿದ್ದಾಗ ನಿಮ್ಮ ಅತ್ತಿಗಳ ಕೈಯಾಗ ನೀವು ಭಾಳ ಸಣ್ಣಾಗಿರ್ತೀರಿ, ನಿಮ್ಕಿನ್ನ ಕಡಿಮೆ ನಾವು ಸ್ವಲ್ಪ. ನಮ್ಮ ಮಕ್ಳಿಗೆ ಈಗ ಅಷ್ಟು ಅಂದ್ರ ಅವರಷ್ಟು ಇಲ್ಲ. ಅಂದ್ರೆ ಬರ್ಬರ್ತಾ ಏನಾಗ್ತೈತಿ, ಒಂದ್ ಸ್ವಲ್ಪ ಕಷ್ಟದ ಜೀವನ ಸರಳತೆಗೆ ಕಡೆಗೆ ಸಾಗಾಕತ್ತೈತಿ. ಒಂದೇ ನಾ ಬರೇ ಅತ್ತಿದೊಂದೇ ಎಕ್ಸಾಂಪಲ್ ಹೇಳತ್ತಿಲ್ಲ. ನಾವು ಕಾಲೇಜ್ಗೆ ಹೋಗುವಾಗ ಏ ಅಲ್ಲಿ ಹೋಗ್ಬೇಡ್ರಿ, ನಮ್ಮ ಅಣ್ಣಗಳು ಎಷ್ಟು ಸ್ಟ್ರಿಕ್ಟ್ ಆಗಿ ನಮ್ಮನ್ನ ಮೇಂಟೈನ್ ಮಾಡ್ತಿದ್ರು, ಅಲ್ಲಿ ಹೋಗಂಗಿಲ್ಲ ಇಲ್ಲಿ ಹೋಗಂಗಿಲ್ಲ ಅಂದ್ರೆ ನಾವು ಅನುಭವಿಸಿದ್ದೇನೆ ಹೇಳಾಕತ್ತೀನಿ. ಈಗ ಮದ್ವಿದೂನು ನಮಗೆ ಏನೂ ಒಪಿನಿಯನ್ ಕೇಳ್ತಿರ್ಲಿಲ್ಲ, ಮುಂದೆ ಅವ್ರು ಯಾವ ಕಾಲೇಜ್ ಹಚ್ತಾರ ಅಲ್ಲಿ ಹೋಗೋದು. ಅಂದ್ರೆ ನಮ್ಮ ಸ್ವತಂತ್ರ ವಿಚಾರಧಾರೆಗಳು ನಮ್ಗೊಂದು ಸ್ವಾತಂತ್ರ್ಯ ಕೊಟ್ಟಾಗ ಏನಾಗ್ತೈತಿ ಅಂತಂದ್ರ ನಮ್ಮಲ್ಲಿರುವಂತಹ ಪ್ರತಿಭೆ ಹೊರಗೆ ಬರ್ತೈತಿ. ನಾವು ಏನ್ ಹೇಳ್ಕೋಬೇಕು, ಓ ಹೌದು ಅದನ್ನ ಹೇಳ್ಬೇಕು ಅನ್ನೋದಕ್ಕಾದ್ರೆ ಈಗ ಹೊರಗಿನ ವಿಷಯಗಳನ್ನ ನಾವು ತಿಳ್ಕೊಂತೀವಿ. ಈಗ ನಮ್ಮ ಮಕ್ಕಳಿಗೆ ಒಂದು ಫ್ರೀಡಮ್ ಕೊಡ್ತೀವಿ, ಹಿಂಗಾಗಿ ನನಗೆ ಇಂಥದ ಹುಡುಕ್ಬೇಕು, ನನಗೆ ಹಿಂಗ ಇರಬೇಕು, ನಾ ಇಂಥದ ಕಲಿತೀನಿ. ಯಾಕಲ್ಲಿ ಆ ಬಸವಾದಿ ಶರಣರು ಕೊಟ್ಟದ್ದು ಏನು ಅಂತಂದ್ರೆ ಅಭಿವ್ಯಕ್ತಿ ಸ್ವಾತಂತ್ರ್ಯ. ಒಂದು ಸ್ವಾತಂತ್ರ್ಯ ಕೊಟ್ಟದ್ದಕ್ಕೆ ಅಷ್ಟು ಶರಣರೇ ಅಲ್ಲೋ ಅಲ್ಲಿ ಅನುಭವ ಮಂಟಪದಲ್ಲಿ ಬಂದ್ರು. ನೀವು ಮನೆಯೊಳಗೆ ಕುಂದ್ರಿ ಅಂದಿದ್ರ ಅಕ್ಕ ಮಹಾದೇವಿ ನಮ್ಗೆ ಎಲ್ಲಿ ಸಿಕ್ತಿದ್ಲು, ಇಂತಹ ವಚನ ಸಂಪತ್ತು ನಮ್ಗೆ ಎಲ್ಲಿ ಸಿಕ್ತಿತ್ತು? ಒಂದೊಂದು ಇದಕ್ಕೆ ಇವ್ರದ್ದು ಹೇಳಿದ್ರು, ಶರಣೆ ಹಡಪದ ಲಿಂಗಮ್ಮನವರ ಅದ ಈಕಿ ಪುಣ್ಯಸ್ತ್ರೀ ಲಿಂಗಮ್ಮ, ಅವ್ರು ಒಂದೊಂದು ವಚನ ನೋಡ್ಬಿಟ್ರಂದ್ರು ಏನಪ್ಪ ಇವ್ರು ಆಧ್ಯಾತ್ಮದಲ್ಲಿ ಎಷ್ಟು ಉನ್ನತ ಸಾಧನೆ ಮಾಡಿದ್ರಲ್ಲ ಅನ್ನುವಂಥದ್ದನ್ನು ನೋಡ್ತೀವಿ ನಾವು. ಅದೇ ರೀತಿ ನಾವೀಗ ಅಕ್ಕ ಮಹಾದೇವಿ ವಚನಗಳಂತೂ ಸಮಾಜ ತಿದ್ದುವ ಕಡೆ ಇಲ್ಲ, ಯಾವುದೇ ಸ್ವ ಉನ್ನತಿಯನ್ನ ಸಾಧಿಸ್ತಕ್ಕಲ್ಲ, ಬರೀ ಆತ್ಮೋದ್ಧಾರ ಮತ್ತು ಚನ್ನ ಚನ್ನಮಲ್ಲಿಕಾರ್ಜುನ ಕೂಡ್ಬೇಕು ಅನ್ನುವಂತಹ ಎರಡು ಉದ್ದೇಶಗಳನ್ನ ಬಿಟ್ರೆ ಬೇರೆ ಯಾವುದೇ ರೀತಿ ನಾವು ನೋಡೋದಿಲ್ಲ ಅಲ್ಲಿ. ಇನ್ನ ಬಸವಣ್ಣವ್ರ ವಚನಗಳಲ್ಲಿ ಮಾತ್ರ ಕೆಲವೊಂದು ಸಮಾಜವನ್ನ ಉದ್ಧಾರ ಮಾಡ್ಬೇಕು, ಅಂದ್ರೆ ಸಮಾಜವನ್ನ ತಿದ್ದಬೇಕು ಅನ್ನುವಂಥದ್ದನ್ನ. ಅಲ್ಲಮ ಪ್ರಭುಗಳ ವಚನಗಳಲ್ಲೂ ಅವ್ರು ಹೇಳುವಂತಹದ್ದು ಆತ್ಮಜ್ಞಾನ, ಲಿಂಗನಿಷ್ಠೆ, ಇವು ಎರಡು ಬಿಟ್ರೆ ಒಂದು ಬೆಡಗಿನ ವಚನಗಳಂತೀವಿ, ಜಲ್ದಿ ನಮ್ಗೆ ಅರ್ಥ ಸಹಿತ ಆಗೋದಿಲ್ಲ.
ಅದಕ್ಕೆ ಈಗ ಒಬ್ಬೊಬ್ರು ಒಂದ ವಚನ ಹೇಳ್ತಾರ ಅಂತ ಹೇಳ್ತಾರೆ. ಒಂದ ವಚನದಲ್ಲಿ ಎಷ್ಟು ಅರ್ಥ ಐತಿ? ಕೊಟ್ಟಣದ ಸೋಮಮ್ಮ ಒಂದೇ ವಚನ ಬರ್ದಾಳ, ಸುಳ್ಳೆ ಸಂಖ್ಯವೇ ಒಂದೇ ವಚನ, ನಮಗ್ ಸಿಕ್ಕದ್ ಒಂದೊಂದೇ, ಎಷ್ಟು ಬರ್ದಾರೋ ಗೊತ್ತಿಲ್ಲ. ಕಲ್ಯಾಣದ ಕ್ರಾಂತಿ ಬಗ್ಗೆ ಹೇಳಿದ್ರು. ನನಗೀಗ ಅದೇ ಒಂದು ಇದು ಬಂತು, ಮ-, ಮರಣವೇ ಮಹಾನವಮಿ ಅನ್ನುವಂಥದ್ದು. ಅವ್ರಿಗೆ ಎಳೆ ಊಟ ಶಿಕ್ಷೆಯನ್ನ ಕೊಟ್ಟರು, ಅದಕ್ಕೆ ನಾವು ಇದನ್ನ ಮಾಡೋದು. ಈಗ ಅದನ್ನೇ ಎಕ್ಸ್ಪ್ಲೇನ್ ಮಾಡಿದಾಗ ಹೆಂಗಾಕೈತಿ, ಸ್ವಲ್ಪ ನಮ್ಗೆ ಕ್ಲಿಯರ್ ಆದಾಗ, ನಮ್ಮ ಮನಸ್ಸು ಮತ್ತಷ್ಟು ತಿಳಿ ಆದಾಗ ಏನಾಗ್ತೈತಿ, ಅದು ಅರ್ಥ ಆಗ್ತೈತಿ. ಓ, ಅದನ್ನ ನಾ ಒಪ್ಕೊಂತೀನಿ. ತಿಳಿ ಆಗದೆ ಇದ್ದಾಗ ಏನಾಗ್ತೈತಿ, ಓ ಇದ್ನ್ಯಾಕೆ ನಾ ಆಚರಿಸ್ಬೇಕು, ಇದ್ನ್ಯಾಕೆ ನಾ ಮಾಡ್ಬೇಕು ಅನ್ನೋಂಥದ್ದು. ನಾವು ಯಾವುದನ್ನ ನಾವು ಸರಳವಾಗಿ ನನ್ನ ಮನಸ್ಸಿಗೆ ಒಪ್ಪೋವರೆಗೂ, ನಾ ಅದನ್ನ ತಿಳಿಯೋವರೆಗೂ ಅದಕ್ಕೆ ಬೇರೆ ಬೇರೆ ಕಲ್ಪನೆಯನ್ನು ಕೊಡ್ತಿರ್ತೀವಿ ನಾವು. ಹಾಗಾಗಿ ಶರಣರ ಬಗ್ಗೆ ನೀವು ಎಷ್ಟು ಅಧ್ಯಯನ ಮಾಡ್ತಾ ಹೋಗ್ತೀರಿ ಅಷ್ಟು ಸ್-, ಅವ್ರು ಯ-, ನಮ್ಗೆ ಎಷ್ಟು ಹತ್ರ ಆಗ್ತಾರ ಅಂತಂದ್ರೆ, ಇಂಥ ಶರಣರು ಇದ್ರ, ಇಂತಿಂಥ ಜ್ಞ-, ತತ್ವಜ್ಞಾನವನ್ನ ಜ್ಞಾನವನ್ನ ಪಡ್ಕೊಂಡಂಥವ್ರು, ಅವ್ರಿಗೆ ಎಂಥ ಟೀಚರ್ ಇರ್ಬೋದು, ಎಂಥ ಎಜುಕೇಶನ್ ಸಿಕ್ಕಿರ್ಬೋದು ಅವ್ರಿಗೆ ಅನ್ನುವಂಥದ್ದನ್ನ ಆತ್ಮಜ್ಞಾನದ ಒಂದೊಂದು ಹಂತಗಳನ್ನ ಅಕ್ಕ ಮಹಾದೇವಿ ಬರೇ ನಮ್ಗೆ ಯೋಗಾಂಗ ತ್ರಿವಿಧಿಯನ್ನ ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂಥದ್ದನ್ನ ಬರ್ದಾಳ ಅಂದ್ರೆ ಅವ್ರು ಎಂಥ ಶಿಕ್ಷಣವನ್ನ ಪಡೆದಿರ್ಬೇಕು, ನಮಗ್ ಅದು ಬೇಕಾಗ್ತೈತಿ. ಅಂದ್ರೆ ಅವ್ರು ಪಶ್ಚಿಮ ಕೊಳದಲ್ಲಿ ಅಂತ ಹೇಳೋದು ಕೂಡ, ಪಶ್ಚಿಮ ಕೊಳ ಅಂದ್ರೆ ಯಾವ್ದು ನಮಗ್ ಮೊದ್ಲು ಅರ್ಥ ಇಲ್ಲ, ಹೌದಾ? ನಮ್ಗೆ ಈಗ ಅವ್ರೆಲ್ಲ ಈಗ ಮನ್ ಬೆಲ್ದಾವ್ ಶರಣರು ಅಥವಾ ಅವ್ರ ಪುಸ್ತಕಗಳನ್ನು ಓದಿದಾಗ ಏನು ಪಶ್ಚಿಮ ಚಕ್ರ ಅದು ಒಂದು ಪರಿಕಲ್ಪನೆ ನಮ್ಮಲ್ಲಿ ಬರ್ತೈತಿ. ಹಂಗ ಸುಮ್ನೆ ನಿಮ್ಗೆ ಅದ್ರದ್ದು ಬೇಸಿಕ್ ನಾಲೆಜ್ ಇಲ್ದ ಹಂಗ ಓದ್ಕೊಂತ ಹೋದ್ವಿ ಅಂದ್ರೆ ಯಾವ್ದು ಹಿಂದೆ ಮುಂದೆ ನಮ್ಗೆ ತಿಳಿಯೋದೇ ಇಲ್ಲ. ಅದಕ್ಕಾಗಿ ಅದ್ರ ಮೂಲ ತತ್ವ ಆಶಯಗಳನ್ನ, ಇದ್ರ ಉದ್ದೇಶ ಏನಾಗಬೇಕು, ಈ ಒಂದು ನೀವು ಮಾಡಕಂತ ಮೂಲ ಉದ್ದೇಶ ಏನಾಗಬೇಕು ಅಂತ ಹೇಳಂದ್ರ ನಮ್ಮ ತತ್ವ ಸಿದ್ಧಾಂತಗಳನ್ನ, ಮೂಲ ಆಶಯಗಳನ್ನ ತಿಳ್ಕೊಳ್ಳೋಣ, ವಚನಗಳನ್ನ ಅರಿತುಕೊಳ್ಳೋಣ, ಅದರ ತತ್ವಗಳನ್ನ ತಿಳ್ಕೊಂಡು ಆಚರಿಸೋಣ. ಮೊದ್ಲು ಆಚಾರ ಲಿಂಗ ಅಂತ ಬರೋದೇನೆ ಆಚರಣೆ ಅನ್ನುವಂಥದ್ದು. ಅದಕ್ಕಾಗಿ ಬಹಳ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಇಟ್ಕೊಂಡಿರಿ. ಅದರ ಒಂದು ಉದ್ದೇಶ ಈಡೇರ್ಬೇಕು ಅಂತಂದ್ರ ನಾವು ಎಲ್ಲರೂ ಅದನ್ನ ಆಚರಣೆ ಮಾಡ್ಬೇಕು, ಪಾಲಿಸ್ಬೇಕು. ಅದಕ್ಕಾಗಿ ನಾವು ಒಯ್ದ್ವಿ, ಎಲ್ಲರೂ ಮೊದ್ಲು ಹೋದಲ್ಲಿ ಬ್ಲೌಸ್ ಪೀಸ್ ಕೊಡ್ತಾರ, ಮೊದ್ಲು ಒಯ್ದಿಡ್ತೀವಿ, ಹಂಗಲ್ಲ. ಇದು ಏನಾಗಬೇಕು, ದಿನಕ್ಕೆ ಒಂದಾದ್ರೂ ನಾವು ವಚನವನ್ನ ಓದೋದಕ್ಕಂತ ಹೇಳಿ ಕೊಡುವಂಥದ್ದು ಅನ್ನುವಂಥದ್ದನ್ನ ಮತ್ತೆ ಒಯ್ದು ಮತ್ತೊಂದು ಕಪಾಟ್ನ್ಯಾಗ ಅದು ಒಂದು ಎಕ್ಸ್ಟ್ರಾ ಆಗುವಂಥದ್ದು ಬೇಡ. ಅದ್ರ ಸಲುವಾಗಿ ತತ್ವ ಚಿಂತನೆಗಳನ್ನ ಅಧ್ಯಯನ ಮಾಡೋಣ, ಸ್ವಲ್ಪ ಆದ್ರೂ ಮೂಲ ತತ್ವಗಳನ್ನ ಅರಿತು ಆಚರಿಸ್ಕೊಂಡು ನಾವು ಎಚ್ಚರ ಆದಾಗ ಮಾತ್ರ ಉಳಿದವರು ಸುಮ್ನಾಗ್ತಾರೆ. ನಂಗೆ ನಿಜವಾಗ್ಲೂ ಈಗ ಏನ್ ಹೇಳಿದ್ರಿ ಕೂಡಲ ಸಂಗಮಕ್ಕ ಅಲ್ಲಿ ಹೋದಾಗ ನಾ ಯಾವತ್ತೂ ಜಾಸ್ತಿ ಒಟ್ಟು ಪೂಜಾ ಮಾಡ್ಸೋದೇ ಇಲ್ಲ. ಮೊದ್ಲು ಅವ್ರು ಹೇಳೋದ ಅದು ಮಂಗಳಾರತಿ ಮಾಡಿಸ್ತೀರಿ, ಮಂಗಳಾರತಿ ಮಾಡಿಸ್ತೀರಿ ನೂರು ರೂಪಾಯಿ ಅಂತ ಹೇಳಿ ಅದನ್ನ ಹೇಳೇ ಬಿಡ್ತಾರ ಅವ್ರು ಫಸ್ಟನ್ನ. ನಾವು ಬೇಡಪ್ಪ, ನಮಗದ ಅರ್ಚನೆ ಮಾಡಿಸ್ರಿ.
ಮಂಗಳಾರತಿ ಅನ್ನಂಗಿಲ್ಲ ಸವಿತಕ್ಕ, ಅರ್ಚನೆ ಮಾಡಿಸ್ರಿನ ಅಂತಾರ.
ಹ್ಮ್ ಅವ್ರು ಒಂದು ಸಲ ನಾವು ಬೆಳಗ್ಗೆ ಜಲ್ದಿ ಹೋದಾಗ ಪೂಜಾಕ್ಕೂ ಕುಂತೀನಿ, ಅವ್ರ ಶ್ಲೋಕ ಅಂದ್ರೆ ಮಂತ್ರಗಳನ್ನೇ ಹೇಳ್ತಾರ ಅವ್ರು.
ಅರ್ಚನೆ ಅನ್ನೋ ವರ್ಡ ಯೂಸ್ ಮಾಡ್ತಾರ ಅವ್ರು.
ಅಲ್ಲಿ ವಚನದ್ದು ಇನ್ನು ಅಂದ್ರೆ ಅವ್ರ ಕೈಯಿಂದ ಅಲ್ಲಿ ಬಸವಣ್ಣವರು ಅವರಿಂದ ಈ ಕೂಡಲ ಸಂಗಮ ಹೆಸರಾಗೈತಿ, ಅವರ ತತ್ವ ಆಚರಣೆಗಳನ್ನ ತರಬೇಕು ಅನ್ನುವಂಥ ವಿವೇಚನೆ ಇದ್ದಂಥವ್ರು ಅಂಥ ಅರಿವನ್ನು ಮೂಡಿಸ್ಕೊಂಡವ್ರು ಒಬ್ರು ಬರ್ಬೇಕಲ್ಲಿ. ಅಂದಾಗ ಏನಾಗ್ತೈತಿ, ಅವ್ರೆಲ್ಲರನ್ನು ಹೊರಗೆ ಹಾಕೋದು ಅಂತ ಹೇಳ್ತಾ ಇಲ್ಲ, ಅವರಲ್ಲಿ ಅರಿವು ಮೂಡಿಸಿ ಓ ಹೌದಪ್ಪ ನಾವು ವಚನಗಳನ್ನ ಇಲ್ಲಿ ನೀಡಬೇಕು ಅನ್ನುವಂಥದ್ದು. ಯಾಕಂದ್ರೆ ಅಲ್ಲಿ ನಾವು ಹೇಳೋದು ಇದಾಗ್ತೈತಿ. ಈಗ ಸ್ವಲ್ಪ ನಮ್ಗೆ ಈ ಇದನ್ನ ನೋಡಿ ಜಾಗತಿಕ ಮ-, ಲಿಂಗಾಯತ ಮಹಾಸಭಾ ಅಂತ ತೊಗೊಂಡ್ವಿ ಅಂದ್ರೆ ಈಗ ಇಲ್ಲಿ ಪಂಚಮಸಾಲಿ ಅವ್ರು ಬರಾಕತ್ತದ್ದೇ ಈಗ ಸ್ವಲ್ಪ. ಇಷ್ಟು ದಿನ ಏನಂತಿದ್ರು ವೀರಶೈವ ಅಂತಾನೆ ಅವರ ದೂರ ಇರಾಕತ್ತಿದ್ರು. ಹಿಂಗಾಗಿ ನಮ್ಗೆ ಇಲ್ಲಿ ನೋಡಕತ್ತಾಗ ಅವ್ರು ಏನ್ ಹೇಳ್ತಾರೆ, ಅಲ್ಲೂ ಐನಾರು ಕೂಡ ನಾವು ವೀರಶೈವ ಲಿಂಗಾಯತರು, ನಿಮ್ಮ ಶರಣ ತತ್ವಗಳನ್ನ ಒಪ್ಕೊಳ್ಳೋದಿಲ್ಲ, ಬಸವಣ್ಣವ್ರನ್ನ ಒಪ್ಕೊಳ್ಳೋದಿಲ್ಲ ಅಂಥವ್ರನ್ನ ಒಪ್ಸೋದು ಸ್ವಲ್ಪ ಕಷ್ಟ ಆಕೈತಿ. ಹಿಂಗಾಗಿ ಅವ್ರು ಬೇಡಪ್ಪ, ನಾವಷ್ಟೇ ಒಪ್ಕೊಳ್ಳೋಣ, ಮೊದ್ಲು ನಾವರ ಒಪ್ಕೊಳ್ಳೋಣ ಅದನ್ನ. ಅಂದಾಗ ಮುಂದೆ ಏನಾಕೈತಿ, ಅವ್ರನ್ನ ಒಪ್ಸೋದಕ್ಕೆ ಎಂತೆಂಥವ್ರು ಪ್ರಯತ್ನ ಪಡಾಕತ್ತಾರಿ.
ಇವತ್ತು ಇವ್ರು ಒಂದು ಸ ಬಿಟ್ಟಾರ ನೋಡ್ರಿ, ವೀರಶೈವರು ಶುರು ಮಾಡಿಂದ ಪಂಚಾಪಿ ಪಂಚಾಚಾರ ಪೀಠಗಳಿಂದ ಇಷ್ಟೆಲ್ಲರಗಳಾಗಕತ್ತದ್ದು ಅಂತೇಳಿ ಅವರು ಸಹಿತ ಒಪ್ಕೊಂಡು ಬಂದ್ರೆ ಲಿಂಗಾಯತ ಸಮಾಜ ಎಷ್ಟು ದೊಡ್ಡದಾಗ್ತೈತಿ. ಒಂದು ಸ್ವತಂತ್ರ ಧರ್ಮ ಬೇಕು ಯಾಕನ್ನೋರು ಬೇಡ ಅನ್ನೋದು. ಮೊನ್ನೆ ಹುಬ್ಳಿದ ನೋಡಿ ನಾವೀಗಿಲ್ಲೇ ಅಲ್ಲಿ ಮಠಾಧೀಶರು ಯಾವಾಗ್ಲೂ ಬಸವಣ್ಣವ್ರ ತತ್ವವನ್ನ ಪಾಲ್ಸೋರು ಅದಾರ, ಪಾಲ್ಸೋರು ಅದಾರ್ರಿ.
ಯಾರು ಆಚರಣೆ ಮಾಡೋದಿಲ್ಲ, ಮಾಡೋರು ಇಲ್ಲ ರೀ.
ಅನ್ಬೇಡ್ರಿ ಅನ್ಬೇಡ್ರಿ, ಇದನ್ ತಪ್ಪಾಗ್ತೈತಿ. ಆಚರಣೆ ಮಾಡೋರು ರಗಡ್ ಜನ ಅದಾರ, ನಮ್ ಕಣ್ಣಿಗೆ ಬಿದ್ದಿಲ್ಲ ಅಂತ ಹೇಳ್ಬೋದು, ಹೌದ್ರಿ? ನಾವ್ ಈಗ ನಾನ್ ಆಚರಿಸಿದ್ನಿ ಅಂದ್ರೆ ನೀವು ಅದ್ರೊಳಗೆ ಒಬ್ರಾಗ್ತೀರಿ, ಹೌದ್ರಿ? ಆಚರಿಸೋರ್ ಅದಾರ, ಹಂಗ ಅನ್ನಂಗಿಲ್ರಿ. ಅದಕ್ಕೆ ನಿಷ್ಠೆಯಿಂದ ನಿಮಗೆ ಮೊನ್ನೆ ನಿಜಾಚರಣೆಯನ್ನು ಕಲಿಸಿದಂತಹ ಶರಣರೇ ಸಾಕು ನಮಗ. ಹಲ್ಲ ಹಲ್ಯಾಳ್ ಸರ್ನ ಎಷ್ಟೊಂದ್ರಿ ಅತ್ತಾಗಿತ್ತಾಗ ಅವ್ರು ವಿಚಲಿತ ಆಗೋದಿಲ್ಲ. ಹಲ್ಯಾಳ್ ಸರ್, ಜಿ ಪಿ ಹಲ್ಯಾಳ್ ಅವ್ರು, ಹುಬ್ಳಿ ಅವರು ಕೆಲವೊಂದಿಷ್ಟು ಅದಾರ, ಅವ್ರಿಗೆ ಇಷ್ಟು ನಿಷ್ಠೆಯಿಂದ ಅದಾರ ಅಂದ್ರೆ ಅದನ್ನ ಬಿಟ್ಟು ವಿಚಲಿತರಾಗೋದಿಲ್ಲ. ಅಂಥವ್ರೊಳಗೆ ನಾವು ಅವ್ರಿಗೆ ಇದನ್ನ ಮಾಡ್ದಂಗೆ ಆಗ್ತೈತಿ. ಅದಕ್ಕೆ ನಾವು ಕೂಡ ಪಾಲಿಸ್ಕೊಂತ ಹೋದ್ವಿ ಅಂತಂದ್ರೆ, ಈಗ ವಚನ ಹೇಳತ್ತೀವಿ, ಬಸವಣ್ಣವ್ರು ಹೇಳತ್ತೀವಿ ಅಂದ್ರೆ ಅವ್ರ ತತ್ವಗಳನ್ನು ನಾವು ಮೊದ್ಲು ಪಾಲಿಸ್ಬೇಕು, ಅವಾಗ ಎಲ್ಲವೂ ಸರಿ ಆಗ್ತೈತಿ. ಅದಕ್ಕಾಗಿ ಈ ಕಾರ್ಯಕ್ರಮದ ಉದ್ದೇಶ ಈಡೇರ್ಲಿ ಅನ್ನುವಂಥದ್ದೇ ಒಂದು ನನ್ನ ಒಂದು ಕಳಕಳಿಯಿಂದ ಎಲ್ಲರಿಗೂ ಶರಣ ಶರಣಾರ್ಥಿಗಳು.